ಆತ್ಮೀಯ ವಿದ್ಯಾರ್ಥಿ ಬಂಧುಗಳೇ, ಈ ವಿಡಿಯೋದಲ್ಲಿ ಪ್ರಥಮ ಭಾಷೆ ಕನ್ನಡ ಪಠ್ಯಪುಸ್ತಕ ಸಿರಿ ಕನ್ನಡ ಎಂಟನೇ ತರಗತಿಯಲ್ಲಿ ಬರುವಂತಹ ಅಮ್ಮ ಪಾಠ, ಇದನ್ನು ಬರೆದಿರುವಂಥವರು ಡಾಕ್ಟರ್ UR ಅನಂತಮೂರ್ತಿಯವರು. ಈ ಪಾಠದ ವಿಶ್ಲೇಷಣೆಯನ್ನು ಮಾಡ್ತೀನಿ. ದಯವಿಟ್ಟು ಇದರ ಸದುಪಯೋಗವನ್ನು ಬಳಸ್ಕೊಳ್ಳಿ ಡಿಯರ್ ಸ್ಟೂಡೆಂಟ್ಸ್ ಆ್ಯಂಡ್ ಫ್ರೆಂಡ್ಸ್. ಹಾಗೂ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಅನಂತಮೂರ್ತಿಯವರ ತಮ್ಮ ಬಾಲ್ಯದ ದಿನಗಳಲ್ಲಿ ಆದಂಥ ಅನುಭವಗಳನ್ನು ಈ ಪಾಠದಲ್ಲಿ ಹೇಳ್ಕೊಂಡಿದ್ದಾರೆ. ಇದನ್ನು ನಿಮಗೆಲ್ಲ ನಾನು ತಿಳಿಸ್ತೀನಿ. ಮೊದಲಿಗೆ ಕೃತಿಕಾರರ ಪರಿಚಯವನ್ನು ಮಾಡಿಕೊಳ್ಳೋಣ ಮಕ್ಕಳೇ. ಇವರೇ UR ಅನಂತಮೂರ್ತಿಯವರು. ಕನ್ನಡ ಸಾಹಿತ್ಯದ ಪ್ರಮುಖ ಸಾಹಿತಿಗಳು, ಚಿಂತಕರು ಹಾಗೂ ವಿಮರ್ಶಕರೆಂದು ಪ್ರಖ್ಯಾತರಾದವರು ಡಾಕ್ಟರ್ UR ಅನಂತಮೂರ್ತಿಯವರು. ಇವರ ಪೂರ್ಣ ಹೆಸರು ಉಡುಪಿ ರಾಜಗೋಪಾಲಾಚಾರ್ಯ ಅನಂತಮೂರ್ತಿ. ಇವರ ಕಾಲ ಸಾಮಾನ್ಯ ಶಕ 1932ರಿಂದ 2014. ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನ ಮೇಳಿಗೆ ಗ್ರಾಮದಲ್ಲಿ ಜನಿಸಿದರು. ಮೈಸೂರು ವಿಶ್ವವಿದ್ಯಾಲಯದಲ್ಲಿ ಇಂಗ್ಲೀಷ್ MA ಅಂದರೆ ಮಾಸ್ಟರ್ ಆಫ್ ಆರ್ಟ್ಸ್ ಇಂಗ್ಲೀಷಿನಲ್ಲಿ ಸ್ನಾತಕೋತ್ತರ ಪದವಿಯನ್ನು ಪಡ್ಕೋತಾರೆ. ಇಂಗ್ಲೆಂಡಿನ ಬರ್ಮಿಂಗ್ ಹ್ಯಾಮ್ ವಿಶ್ವವಿದ್ಯಾನಿಲಯದಿಂದ ಇಂಗ್ಲೀಷ್ ಮತ್ತು ತೌಲನಿಕ ಸಾಹಿತ್ಯ ಎಂಬ ವಿಷಯದಲ್ಲಿ PhD ಪದವಿ ಪಡೆದರು. ಇಂಗ್ಲೀಷ್ ಪ್ರಾಧ್ಯಾಪಕರಾಗಿ ಸೇವೆ ಆರಂಭಿಸಿ ಕೊಟ್ಟಾಯಂ ಮಹಾತ್ಮ ಗಾಂಧಿ ವಿಶ್ವವಿದ್ಯಾಲಯದ ಕುಲಪತಿಗಳಾಗಿಯೂ ಸಹ ಸೇವೆ ಸಲ್ಲಿಸಿದರು. ಇವರ ಪ್ರಮುಖ ಕೃತಿಗಳು ಸಂಸ್ಕಾರ, ಭವ, ಅವಸ್ಥೆ, ಭಾರತೀಪುರ ಮುಂತಾದ ಕಾದಂಬರಿಗಳು, ವಾಹನೆ ನಾಟಕ, ಮೌನಿ, ಪ್ರಶ್ನೆ, ಎಂದೆಂದೂ ಮುಗಿಯದ ಕತೆ ಕಥಾ ಸಂಕಲನಗಳು, ಮಿಥುನ, ಅಜ್ಜನ ಹೆಗಲ ಸುಕ್ಕುಗಳು ಮುಂತಾದ ಕವನ ಸಂಕಲನಗಳು. ಹೀಗೆ ವಿವಿಧ ಸಾಹಿತ್ಯ ಪ್ರಕಾರದಲ್ಲಿ ಹಲವಾರು ಕೃತಿಗಳನ್ನು ರಚಿಸಿದ್ದಾರೆ. ಇವರಿಗೆ ಗೌರವ ಡಿಲಿಟ್ ಅಂದರೆ ಡಾಕ್ಟರ್ ಆಫ್ ಲಿಟ್ರೇಚರ್ ಅಂತ ರಾಜ್ಯೋತ್ಸವ ಪ್ರಶಸ್ತಿ, ಭಾರತ ಸರ್ಕಾರದ ಪದ್ಮಭೂಷಣ ಪುರಸ್ಕಾರ, 1994ರಲ್ಲಿ ಭಾರತೀಯ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕಾರಗಳು ಲಭಿಸಿವೆ. 2002ರಲ್ಲಿ ತುಮಕೂರಿನಲ್ಲಿ ನಡೆದ 66ನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿದ್ದರು. ಪ್ರಸ್ತುತ ಗದ್ಯ ಭಾಗವನ್ನು ಅಂದರೆ ಅಮ್ಮ ಎನ್ನುವ ಗದ್ಯ ಭಾಗವನ್ನು UR ಅನಂತಮೂರ್ತಿಯವರ ಸುರಗಿ ಎಂಬ ಆತ್ಮಕಥನದಿಂದ ಆಯ್ದುಕೊಳ್ಳಲಾಗಿದೆ. ಸುರಗಿ ಎನ್ನುವುದು UR ಅನಂತಮೂರ್ತಿಯವರ ಆತ್ಮಕಥನ. ತನ್ನ ಆತ್ಮಕಥೆಯನ್ನು ಬರೆದುಕೊಂಡಿದ್ದಾರೆ. ಇಂಗ್ಲೀಷ್ನಲ್ಲಿ ಆಟೋಬಯೋಗ್ರಫಿ ಅಂತ ಕರೀತಾರೆ. ಈ ಸುರಗಿ ಎಂಬ ಆತ್ಮಕಥನದಿಂದ ಅಮ್ಮ ಎಂಬ ಪಾಠವನ್ನು ಆಯ್ಕೆ ಮಾಡಿಕೊಳ್ಳಲಾಗಿದೆ. ಆಶಯ: ಮನೆಯೇ ಮೊದಲ ಪಾಠಶಾಲೆ ಅಲ್ವಾ? ಜನನಿ ಅಂದರೆ ತಾಯಿಯೇ ಮೊದಲ ಗುರುವು. ಜನನಿಯಿಂದ ಪಾಠ ಕಲಿತ ಜನರೇ ಧನ್ಯರು. ಅಂದರೆ ಮನೆಯೇ ಮೊದಲ ಸ್ಕೂಲು, ತಾಯಿಯೇ ಮೊದಲ ಟೀಚರ್. ತಾಯಿಯಿಂದ ಪಾಠ ಕಲಿತಂಥ ಯಾವ ಜನರಿದ್ದಾರೋ ಅವರೇ ಧನ್ಯರು ಎನ್ನುವ ಮಾತು ಸರ್ವಕಾಲಿಕ ಸತ್ಯ, ಎಲ್ಲ ಕಾಲದಲ್ಲೂ ಸತ್ಯವಾಗಿದೆ ಹಾಗೂ ನೀತಿಯುಕ್ತ ನುಡಿಯಾಗಿದೆ, ನೀತಿಯುತವಾದ ಮಾತಾಗಿದೆ. ಮಕ್ಕಳ ಬದುಕಿನಲ್ಲಿ ಅಮ್ಮನ ಪಾತ್ರ ಎಷ್ಟು ಮಹತ್ವದ್ದು ಅಲ್ವಾ? ತಾಯಿ ಇದ್ದರೆ ಸ್ವರ್ಗ ಅಂತ ನಾವು ಹೇಳ್ಬೋದು. ನಾವು ತಾಯಿ ಹತ್ರನೇ ಎಲ್ಲ ಕಷ್ಟ ಸುಖಗಳು ಎಲ್ಲವನ್ನೂ ಹೇಳ್ಕೊತೀವಲ್ವ? ಕಷ್ಟ ಸುಖ ದುಃಖ ಮುಂತಾದ ಹಲವಾರು ಸಮಸ್ಯೆಗಳು, ಹಲವಾರು ನೋವು ನಲಿವುಗಳನ್ನು ಹೇಳ್ಕೊತೀವಿ.
ಎನ್ನುವುದು ಪ್ರತಿಯೊಬ್ಬರಿಗೂ ವೇದ್ಯವಾಗಿಯೇ ಇರುತ್ತದೆ. ಮಾನವನ ಸಂಸ್ಕಾರಯುತ ಜೀವನ ಆರಂಭವಾಗುವುದು ತಾಯಿಯ ಮಡಿಲಿನಲ್ಲಿ. ಆಕೆಯ ನಡೆನುಡಿ, ಸಜ್ಜನಿಕೆ ಮಕ್ಕಳ ಬಾಲ್ಯದ ಮೇಲೆ ತೀವ್ರ ಪರಿಣಾಮವನ್ನು ಬೀರುತ್ತದೆ. ಅಮ್ಮ ಸಂಸ್ಕಾರವನ್ನು ನೀಡಿದರೆ ಜನಿಸಿದ ಈ ತಾಯ್ನೆಲ ಅಂದರೆ ಮದರ್ಲ್ಯಾಂಡ್, ಈ ಪರಿಸರವನ್ನಪ್ಪಿ ಬೆಳೆದ ಬಾಲ್ಯದ ನೆನಪುಗಳು ಮಾನವನ ಜೀವನದಲ್ಲಿ ಅಚ್ಚಳಿಯದ ಮುದ್ರೆಯನ್ನು ಒತ್ತುತ್ತವೆ ಅಲ್ವಾ ಡಿಯರ್ ಫ್ರೆಂಡ್ಸ್? ಈ ಎಲ್ಲ ನೆನಪುಗಳ ಬುತ್ತಿಯನ್ನು ಈ ಮೂಲಕ ಕಟ್ಟಿಕೊಡುವುದೇ ಲೇಖಕರ ಆಶಯವಾಗಿದೆ. ಅನಂತಮೂರ್ತಿಯವರು ಬಾಲ್ಯದಲ್ಲಿ ತಾಯಿಯ ಲಾಲನೆ ಪಾಲನೆ, ಅವರೊಡನೆ ಇದ್ದಂಥ ಬಾಂಧವ್ಯಗಳು ಹಾಗೂ ಪ್ರಕೃತಿಯ ಒಡನಾಟ ಇವೆಲ್ಲವುಗಳನ್ನು ಈ ಲೇಖನದಲ್ಲಿ, ಈ ಆರ್ಟಿಕಲಲ್ಲಿ ಕಟ್ಟಿಕೊಡುವಂಥ ಪ್ರಯತ್ನವನ್ನು ಮಾಡಿದ್ದಾರೆ. ಇದೇ ಲೇಖಕರ ಆಶಯವೂ ಸಹ ಆಗಿದೆ. ಪಾಠಕ್ಕೆ ಬರೋಣ. ಅಮ್ಮ ಯು ಆರ್ ಅನಂತಮೂರ್ತಿ ಪ್ರವೇಶ ಬರೋಣ ನಾವೀಗ. ಡಿಯರ್ ಫ್ರೆಂಡ್ಸ್, ಕನ್ನಡ ಸಾಹಿತ್ಯದಲ್ಲಿ ಆತ್ಮಕಥನಕ್ಕೆ ವಿಶಿಷ್ಟ ಸ್ಥಾನವಿದೆ. ವ್ಯಕ್ತಿಯೊಬ್ಬ ತಾನು ಬದುಕಿದ ರೀತಿಯನ್ನು ಮತ್ತು ತನ್ನ ಜೀವನದಲ್ಲಿ ತಾನು ಕಂಡುಕೊಂಡ ನೋವು ನಲಿವುಗಳ ರೀತಿಯನ್ನೇ ತಾನೇ ಬರೆದುಕೊಳ್ಳುವುದು ಆತ್ಮಕಥೆಯಾಗಿದೆ. ಆತ್ಮಕಥೆ ಅಂದರೆ ಒಬ್ಬ ವ್ಯಕ್ತಿ ಇರ್ತಾನಲ್ಲ, ಅವನು ತಾನು ಯಾವ ರೀತಿ ಜೀವನದಲ್ಲಿ ಬದುಕಿದ್ದ, ಯಾವ ರೀತಿ ನಡ್ಕೊಂಡ, ತನ್ನ ಜೀವನದಲ್ಲಿ ಏನೇನು ನೋವುಗಳನ್ನು ಕಂಡುಕೊಂಡನು, ನಲಿವುಗಳನ್ನು ಯಾವ ರೀತಿ ಅನುಭವಿಸ್ದ ಅನ್ನೋದನ್ನ ಬರೆದುಕೊಳ್ಳುವುದೇ ಆತ್ಮಕಥೆಯಾಗಿದೆ. ಇಂಗ್ಲೀಷ್ನಲ್ಲಿ ಆಟೋಬಯೋಗ್ರಫಿ ಅಂತ ಕರೀತಾರೆ. ವ್ಯಕ್ತಿ ತನ್ನ ಬದುಕನ್ನು ಕುರಿತು ಸಿಂಹಾವಲೋಕನ ಮಾಡಿಕೊಂಡ ಜೀವನದ ಯಶೋಗಾಥೆ ಇದಾಗಿದೆ. ಒಬ್ಬ ವ್ಯಕ್ತಿ ತನ್ನ ಬದುಕು ಅಂದರೆ ಜೀವನವನ್ನು ಸಿಂಹಾವಲೋಕನ, ಹಿಂದಿನದನ್ನು ನೆನಪಿಸಿಕೊಂಡು ಮುಂದೆ ನಡೆಯುವುದನ್ನೇ ಸಿಂಹಾವಲೋಕನ ಅಂತ ಕರಿತೀವಿ. ಅಂತಹ ಜೀವನದ ಯಶೋಗಾಥೆ ಇದಾಗಿದೆ ಆಟೋಗ್ರಫಿ ಅಂದರೆ ಆತ್ಮಕಥೆ. ವಾಸ್ತವ್ಯದ ಜೊತೆಗೆ ಕಲಾತ್ಮಕತೆ ಈ ಸಾಹಿತ್ಯ ರಚನೆಯ ಜೀವನಾಡಿಯಾಗಿರುತ್ತದೆ. ಈ ಸಾಹಿತ್ಯದ ವಿಷಯದ ವ್ಯಾಪ್ತಿಯು ಸಮಕಾಲೀನ ಮತ್ತು ಚಾರಿತ್ರಿಕ ಸಂಗತಿಗಳಾದ ಸಾಮಾಜಿಕ, ಧಾರ್ಮಿಕ, ಆರ್ಥಿಕ, ಶೈಕ್ಷಣಿಕ ಹೀಗೆ ಹಲವಾರು ಪರಿಸರಗಳಿಂದ ಕೂಡಿದ್ದಾಗಿದ್ದು ವಾಚಕರ ಮನವನ್ನು ತನ್ನೆಡೆಗೆ ಸೆಳೆಯುತ್ತದೆ. ವಾಸ್ತವ ಅಂದರೆ ರಿಯಲ್, ನೈಜತೆ ಅಂತೀವಲ್ಲ ಅದು. ಅಲ್ಲಿ ಕಲಾತ್ಮಕತೆ, ಕಲೆ ಎಷ್ಟಿತ್ತು ಅವನಲ್ಲಿ, ಕಲೆ ಅಂದರೆ ಯಾವುದೇ ರೀತಿಯ ಚಟುವಟಿಕೆಗಳಾಗಿರ್ಬೋದು, ಬರೆಯುವ ಕಲೆ ಇರ್ಬೋದು, ಓದುವ ಕಲೆ ಇರ್ಬೋದು, ವಿಜ್ಞಾನಿ ಅಂತ ಸಂಶೋಧನೆಯನ್ನು ಮಾಡುವಂಥ ಕಲೆ ಇರ್ಬೋದು, ಒಬ್ಬ ಆರ್ಟಿಸ್ಟ್ ಇರ್ಬೋದು, ಒಬ್ಬ ಸಾಫ್ಟ್ವೇರ್ ಇಂಜಿನಿಯರ್ ಇರ್ಬೋದು, ಒಬ್ಬ ಸಿವಿಲ್ ಇಂಜಿನಿಯರ್ ಇರ್ಬೋದು, ಒಬ್ಬ ರೈತ ಇರ್ಬೋದು, ಒಬ್ಬ ಶಿಕ್ಷಕ ಇರ್ಬೋದು. ಈ ರೀತಿ ಕಲಾತ್ಮಕತೆ ಈ ಸಾಹಿತ್ಯ ರಚನೆ ಜೀವನಾಡಿಯಾಗಿರ್ತದೆ. ಆಟೋಗ್ರಫಿ ಅಂದರೆ ಆತ್ಮಕಥೆಯ ಒಂದು ತಿರುಳಾಗಿರ್ತದೆ. ಈ ಸಾಹಿತ್ಯದ ವಿಷಯದಲ್ಲಿ ಅದರ ವ್ಯಾಪ್ತಿ, ಸಮಕಾಲೀನತೆ ಮತ್ತು ಚಾರಿತ್ರಿಕ ಅಂದರೆ ಐತಿಹಾಸಿಕ ಸಂಗತಿಗಳಾದ ಸಮಾಜದಲ್ಲಿ, ಧರ್ಮದಲ್ಲಿ, ಆರ್ಥಿಕ ವಿಷಯಗಳಲ್ಲಿ, ಶೈಕ್ಷಣಿಕ ಅಂದರೆ ಶಿಕ್ಷಣದ ವಿಷಯಗಳಲ್ಲಿ ಹೀಗೆ ಹಲವಾರು ಪರಿಸರಗಳಿಂದ ಕೂಡಿದ್ದಾಗಿರುವುದು ಅಂದರೆ ಪರಿಸರಗಳಿಂದ ಕೂಡಿರ್ತದೆ. ವಾಚಕರಂದರೆ ಓದುಗರ, ಕೇಳುವರ ಮನವನ್ನು ತನ್ನೆಡೆಗೆ ಆತ್ಮಕಥೆ ಸೆಳೆಯುತ್ತದೆ. ಮಾನವನ ಬದುಕಿನಲ್ಲಿ ಬಾಲ್ಯ ಕಟ್ಟಿಕೊಡುವ ನೆನಪುಗಳು ಅಪಾರ ಹಾಗೂ ಅಮೋಘ. ನಮ್ಮ ಜೀವನದ ಮಾನವನ ಬದುಕಿನಲ್ಲಿ ನಮ್ಮ ಚೈಲ್ಡ್ಹುಡ್ ಇದೆ, ಬಾಲ್ಯತನ, ಚಿಕ್ಕ ಮಕ್ಕಳಾಗಿದ್ದಾಗ ಕಟ್ಟಿಕೊಡುವಂಥ ನೆನಪಿದೆಯಲ್ಲ, ಅದು ಅಪಾರವಾಗಿರ್ತದೆ, ಶ್ರೇಷ್ಠವಾಗಿರ್ತದೆ. ಬಾಲ್ಯದ ಈ ನೆನಪಿನಂಗಳದಲ್ಲಿ ತುಂಬಿ ಬರುವ ಈ ನೆನಪಿನ ಬುತ್ತಿಯನ್ನು ಬದುಕಿನುದ್ದಕ್ಕೂ ಎಷ್ಟು ಸವಿಯುತ್ತಿದ್ದರೂ ಮುಗಿಯದ ಅಕ್ಷಯ ಪಾತ್ರೆಯಾಗಿರುತ್ತದೆ. ಎಂಥ ವಾಕ್ಯ ನೋಡಿ.
ನಮ್ಮ ಬಾಲ್ಯದ ನೆನಪಿನ ಬುತ್ತಿ. ಬುತ್ತಿ ಅಂದರೆ ತಿಂಡಿ ಅಥವಾ ಊಟವನ್ನು ಹಿಂದೆ ಹೊಲಗಳಲ್ಲಿ ರೈತರು ಕೆಲಸ ಮಾಡಬೇಕಾದ್ರೆ ಮನೆಯಿಂದ ಊಟವನ್ನು ಕಟ್ಕೊಂಡು ಹೋಗ್ತಿದ್ರು. ಹಾಗೆ ಕೆಲಸ ಮಾಡುವಂಥ ಕಾರ್ಮಿಕರು ಸಹ ಬಟ್ಟೆಯಿಂದ ಊಟವನ್ನು ಕಟ್ಕೊಂಡು ಹೋಗ್ತಾಯಿದ್ರು. ಇದನ್ನು ಬುತ್ತಿ ಅಂತಾರೆ. ಅದೇ ರೀತಿ ಬಾಲ್ಯದ ನೆನಪು ಎಂಬ ಬುತ್ತಿ ಎಷ್ಟು ಸವಿತಿದ್ರು ಅದು ಮುಗಿಯಲ್ಲ. ಅಕ್ಷಯ ಪಾತ್ರೆ, ನಾಶವಾಗದೇ ಇರುವಂತಹ ಪಾತ್ರೆಯಾಗಿರ್ತದೆ. ಮಲೆನಾಡಿನ ಪ್ರಕೃತಿ, ಮೊದಲೇ ಶಿವಮೊಗ್ಗ ಅಂದರೆ ಮಲೆನಾಡಿನ ಪ್ರಕೃತಿ ಅಲ್ವಾ? ನೀವು ಶಿವಮೊಗ್ಗ ಜಿಲ್ಲೆಗೆ ಹೋದಾಗ ತೀರ್ಥಹಳ್ಳಿ ಗಮನಿಸಿ, ಹಾಸನ ಜಿಲ್ಲೆಗೆ ಹೋದಾಗ ಸಕಲೇಶ್ಪುರ, ಇವೆಲ್ಲವೂ ಸಹ ಮಲೆನಾಡಿನ ಪ್ರಕೃತಿ ಮಡಿಲು. ಅಲ್ಲಿ ತನ್ನೂರಿನ ಜನಜೀವನದೊಂದಿಗೆ ತನ್ನ ಶಾಲಾ ದಿನಗಳ ನೆನಪನ್ನು ಓದುಗರ ಮನಮುಟ್ಟುವಂತೆ ಯು ಆರ್ ಅನಂತಮೂರ್ತಿಯವರು ಇಲ್ಲಿ ಚಿತ್ರಿಸಿದ್ದಾರೆ. ಪಾಠಕ್ಕೆ ಬರೋಣ ಡಿಯರ್ ಫ್ರೆಂಡ್ಸ್. ಈ ಊರಿನಲ್ಲಿ ಹುಲಿಗಳ ಕಾಟ ಬಹಳ ಇತ್ತು. ನಮ್ಮಮ್ಮನಿಗೆ ದೂರದಲ್ಲಿ ಹುಲಿ ಕೂಗುತ್ತಿದ್ದರೆ ಥಟ್ಟನೆ ತಿಳಿದು ಬಿಡುತ್ತಿತ್ತು. ಹುಲಿಗಳ ಶಬ್ದಕ್ಕೆ ತುಂಬ ಸೂಕ್ಷ್ಮವಾಗಿದ್ದ ಜೀವಿಗಳೆಂದರೆ ಕೊಟ್ಟಿಗೆ ದನಗಳು. ಅವು ಗಡಗಡ ನಡುಗಲು ಶುರು ಮಾಡುತ್ತಿದ್ದವು. ಕೊರಳಿನ ಗಂಟೆ ಜೋರು ಶಬ್ದ ಮಾಡುತ್ತಿತ್ತು. ನಾನು, ನಮ್ಮಮ್ಮ, ನಮ್ಮಜ್ಜ ಚಿಮಣಿ ದೀಪದ ಬೆಳಕಲ್ಲಿ ಒಳಗಡೆ ಕೂತು ಎಲ್ಲಿ ಹುಲಿ ನಮ್ಮ ಕೊಟ್ಟಿಗೆಗೂ ನುಗ್ಗಿ ಬಿಡುತ್ತದೆಯೋ ಎಂದು ಕಾಯುತ್ತಿದ್ದೆವು. ಮನೆಗೆ ನಿತ್ಯ ಆಳುಗಳು ಬಂದಾಗ ಮಾತು ಶುರುವಾಗುತ್ತಿದ್ದುದು, ಯಾವುದೋ ಹುಲಿ ಯಾವುದೋ ದನವನ್ನು ಕಾಡಲ್ಲಿ ಹಿಡಿಯಿತು, ಅವರ ಮನೆ ದನ ಹೋಯಿತು, ಇವರ ಮನೆ ದನ ಹೋಯಿತು. ಹೀಗೆ ಮಲೆನಾಡಿನಲ್ಲಿ ಹುಲಿ ಆಗ ನಿಜವಾದ ಹಸಿದ ಕಣ್ಣುಗಳ ಕೋರೆ ದಾಡೆಯ ಮುಖವಾಗಿತ್ತು. ನಮಗೆ ತುಂಬ ಭಯವಾದಾಗ ಹೇಳಿಕೊಳ್ಳಲು ಅರ್ಜುನ ಮಂತ್ರವಿತ್ತು. ಅರ್ಜುನ ಮಂತ್ರವನ್ನು ಆಮೇಲೆ ತಿಳ್ಕೊಳ್ಳೋಣ. ಲೇಖಕರು ಹೇಳ್ಕೊಂಡು ಹೋಗ್ತಾ ಇದ್ದಾರೆ ಯು ಆರ್ ಅನಂತಮೂರ್ತಿಯವರು. ಈ ಊರಿನಲ್ಲಿ, ಲೇಖಕರ ತಾಯಿಯ ಊರಿನಲ್ಲಿ ಹುಲಿಗಳ ಕಾಟ ಬಹಳ ಇತ್ತಂತ ಆಗಿನ ಕಾಲ. ದೂರದಲ್ಲಿ ಹುಲಿ ಗರ್ಜನೆ ಮಾಡ್ತಾ ಕೂಗ್ತಾ ಇದ್ರೆ ಥಟ್ಟನೆ ತಿಳಿದ್ಬಿಡ್ತಿತ್ತಂತೆ ಊರಿನ ಜನರಿಗೆಲ್ಲರಿಗೂ ಸಹ. ಹುಲಿಗಳ ಶಬ್ದಕ್ಕೆ ತುಂಬ ಸೂಕ್ಷ್ಮವಾಗಿದ್ದವ ಜೀವಿಗಳು ಅಂದರೆ ಅವು ಕೊಟ್ಟಿಗೆ ದನಗಳು, ದನ ಕರು ರಾಸುಗಳು. ಅವು ಗಡಗಡ ನಡಗಲು ಶುರು ಮಾಡಿದ್ವಂತೆ. ಇಲ್ಲಿ ಗಡಗಡ ಅನ್ನೋದು ವ್ಯಾಕರಣಾಂಶದಲ್ಲಿ ಅನುಕರಣಾವ್ಯಯ. ಕೊರಳಿನ ಗಂಟೆ ಜೋರು ಶಬ್ದ ಮಾಡ್ತಿತ್ತಂತೆ. ದನಗಳ ಕೊರಳಿಗೆ ಹಾಕಿದಂಥ ಗಂಟೆಗಳು ಡಣ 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 ಶಬ್ದ ಮಾಡ್ತಿದ್ವಂತೆ. ಗಂಟೆ ಶಬ್ದವನ್ನು ನೀವು ಅವಲೋಕಿಸಿ. ನಾನು, ನಮ್ಮಮ್ಮ, ನಮ್ಮಜ್ಜ ಚಿಮಣಿ ದೀಪದ ಬೆಳಕಲ್ಲಿ ಒಳಗಡೆ ಕೂತು ಎಲ್ಲಿ ಹುಲಿ ನಮ್ಮ ಕೊಟ್ಟಿಗೆಗೇನೋ ನುಗ್ಗಿಬಿಡುತ್ತದೋ ಎಂದು ಕಾಯುತ್ತಿದ್ದೆವು. ಚಿಮಣಿ ದೀಪ, ಹಿಂದೆ ಸೀಮೆಣ್ಣೆಯ ದೀಪಗಳಿದ್ದು ಇವನ ಚಿಮಣಿ ದೀಪ ಅಂತಿದ್ರು. ಚಿಮಣಿ ದೀಪ ಅಂದರೆ ಸೀಮೆಣ್ಣೆ ದೀಪ. ನಾನು ಇಲ್ಲಿ ಡಾಕ್ಟರ್ ಯು ಆರ್ ಅನಂತಮೂರ್ತಿಯವರು, ನಮ್ಮಮ್ಮ ಅವ್ರ ತಾಯಿ, ನಮ್ಮಜ್ಜ ಅವ್ರ ಅಜ್ಜ ಈ ಚಿಮಣಿ ದೀಪದ ಬೆಳಕಲ್ಲಿ ಒಳಗಡೆ ಕೂತು ಎಲ್ಲಿ ನಮ್ಮ ಕೊಟ್ಟಿಗೆಗೆ ಹುಲಿ ನುಗ್ಗಿಬಿಡ್ತದೋ ಎಂದು ಕಾಯ್ತಾ ಕೊಟ್ಕೋತಿದ್ರಂತೆ. ಮನೆಗೆ ನಿತ್ಯ ಆಳುಗಳು, ಅವ್ರ ಮನೆಗೆ ಕೆಲಸ ಮಾಡೋಕ್ಕೆ ಪ್ರತಿನಿತ್ಯ ಆಳುಗಳು ಬರ್ತಾ ಇದ್ರಂತೆ. ಬಂದಾಗ ಮಾತು ಶುರುವಾಗ್ತಿತ್ತಂತೆ. ಏನಪ್ಪ ಅಂದರೆ ಆ ಮಾತುಗಳು ಹಳ್ಳಿ ಕಡೆ ಮಾತಾಡೋದು ನೋಡಿದಿರಲ್ಲ ಜನಗಳು, ಅಷ್ಟು ಬಾಂಧವ್ಯದಿಂದ ಪ್ರೀತಿ ವಿಶ್ವಾಸದಿಂದ ಮಾತಾಡ್ತಿದ್ರು. ಆ ಮಾತೇನಪ್ಪ ಅಂದರೆ, ಯಾವುದೋ ಹುಲಿ ಯಾವುದೋ ದನವನ್ನು ಕಾಡಲ್ಲಿ ಹಿಡಿತು, ಅವ್ರ ಮನೆ ದನ ಹೋಯ್ತು, ಅವ್ರ ಮನೆ ದನವನ್ನು ತಿಂದಾಯ್ತು, ಇವ್ರ ಮನೆ ದನ ಹೋಯ್ತು, ಇವ್ರ ಮನೆಯ ದನಗಳನ್ನು ತಿಂದಾಕಿ ಹೋಯ್ತು ಹುಲಿ ಅಂತ ಮಾತಾಡ್ಕೋತಿದ್ರಂತೆ. ಹೀಗೆ ಮಲೆನಾಡಿನಲ್ಲಿ ಹುಲಿಯಾಗ ನಿಜವಾದ ಹಸಿದ ಕಣ್ಣುಗಳ ಕೋರೆದಾಡೆ ಮುಖವಾಗಿತ್ತಂತ ಆಗಿನ ಕಾಲದಲ್ಲಿ. ಹುಲಿಗಳಿಗೆ ಕೋರೆದಾಡೆ ಹೆಂಗಿರುತ್ತೆ ಗಮನಿಸಿ, ಆ ರೀತಿ ಮುಖ ಆಗಿತ್ತಂತೆ. ನಮಗೆ ತುಂಬ ಭಯವಾದಾಗ ಅವ್ರ ಅಜ್ಜ ಒಂದು ಮಂತ್ರವನ್ನು ಹೇಳ್ಕೊಡ್ತಿದ್ರಂತೆ. ನಮಗೆ ತುಂಬ ಭಯವಾದಾಗ ಹೇಳಿಕೊಳ್ಳಲು ಅರ್ಜುನ ಮಂತ್ರವಿತ್ತಂತೆ. ಅರ್ಜುನ ಮಂತ್ರವನ್ನು ಯಾರು ಹೇಳಿಕೊಟ್ಟಿದ್ರು ಅಂದರೆ ಅವರ ಅಜ್ಜ ಹೇಳ್ಕೊಟ್ಟಿದ್ರಂತೆ. ಆ ಮಂತ್ರ ಯಾವುದಪ್ಪ ಅಂದರೆ ಅರ್ಜುನ ಫಲ್ಗುಣೋ ಪಾರ್ಥಃ ಕಿರೀಟಿ ಶ್ವೇತವಾಹನ. ಈ ಮಂತ್ರ, ಇದರ ಅರ್ಥವನ್ನು ತಿಳ್ಕೊಳ್ಳೋಣ. ಇವೆಲ್ಲವೂ ಸಹ ಅರ್ಜುನನ ಹೆಸರುಗಳು. ಅರ್ಜುನ ಅಂದರೆ ಬೆಳ್ಳಗಿರುವವನು, ಫಲ್ಗುಣ ಅಂದರೆ ಫಾಲ್ಗುಣ ಮಾಸದಲ್ಲಿ ಹುಟ್ಟಿದವನು. ಈ ಫಲ್ಗುಣ ಅಂದರೆ ಫಾಲ್ಗುಣ ಮಾಸ ಹಿಂದೂ ಧರ್ಮದಲ್ಲಿ ಇದು ಒಂದು ಸಹ ತಿಂಗಳಾಗಿರ್ತದೆ. ಮಾಸ ಅಂದರೆ ತಿಂಗಳು. ಫಾಲ್ಗುಣ ಮಾಸದಲ್ಲಿ ಹುಟ್ಟಿದವನು ಅರ್ಜುನ. ಪಾರ್ಥ ಅಂದರೆ ಪೃಥೆ ಅಂದರೆ ಕುಂತಿಯ ಮಗ. ಆದ್ರಿಂದ ಅರ್ಜುನನನ್ನ ಪಾರ್ಥ ಅಂತ ಕರಿತಿದ್ರು. ಕುಂತಿಯ ಮಗನಾಗಿದ್ದರಿಂದ ಅರ್ಜುನನನ್ನು ಪಾರ್ಥ ಅಂತ ಕರಿತಿದ್ರು. ಕಿರೀಟಿ, ಈ ಪದದ ಅರ್ಥ ಕಿರೀಟಧಾರಿ. ಯಾವಾಗಲೂ ಸಹ ಅವನು ಕಿರೀಟವನ್ನ ಅರ್ಜುನ ಧರಿಸ್ತಿದ್ದ, ಅದರಿಂದ ಇವನ್ನ ಕಿರೀಟಿ ಅಂತ ಕರಿತಿದ್ರು. ಶ್ವೇತವಾಹನ, ಶ್ವೇತವಾಹನ ಅಂದ್ರೆ ಏನು? ಬಿಳಿಯ ಕುದುರೆ ವಾಹನವಾಗಿ ಉಳ್ಳವನು ಅಂತ ಇದರ ಅರ್ಥ. ಈ ಶ್ಲೋಕದ ಅರ್ಥವನ್ನು ತಿಳಿದುಕೊಳ್ಳೋಣ. ಅರ್ಜುನ ತನ್ನ ಜೊತೆ ಇರುವುದರಿಂದ ನಾನು ಯಾರಿಗೂ ಹೆದರುವುದಿಲ್ಲ ಎಂಬುದು ಶ್ಲೋಕದ ಅರ್ಥ. ಅದನ್ನು ಹೇಳಿಬಿಟ್ಟರೆ ಭಯ ನಿವಾರಣೆ ಆಗುತ್ತೆ ಅಂತ ಹೇಳಿದ್ರು. ಅದನ್ನು ಹೇಳುತ್ತಾ ಹೇಳುತ್ತಾ ನಾವು ನಿದ್ದೆ ಹೋಗುತ್ತಿದ್ದೆವು. ಅಮ್ಮ ಮಾತ್ರ ನಿದ್ದೆ ಮಾಡ್ತಿರಲಿಲ್ಲ. ಬೆಳಿಗ್ಗೆದ್ದು ಕೊಟ್ಟಿಗೆಯಲ್ಲಿ ಎಲ್ಲ ದನಗಳಿವೆ ಎಂದು ಗೊತ್ತಾದಾಗ ಮನಸ್ಸಿಗೆ ಸಮಾಧಾನ ಆಗ್ತಿತ್ತಂತೆ. ಚಿತ್ರವನ್ನು ಗಮನಿಸಿ. ಇಲ್ಲಿ ಕೊಟ್ಟಿಗೆ ದನಗಳಿದ್ದಾವೆ. ಇಲ್ಲಿ ಅನಂತಮೂರ್ತಿಯವರ ಅಜ್ಜ ಇದ್ದಾರೆ, ಅವರ ತಾಯಿ ಇದ್ದಾರೆ, ಇಲ್ಲಿ ಅನಂತಮೂರ್ತಿ ಇದ್ದಾರೆ. ಇದು ಲಾಟೀನು ಚಿಮಣಿ ದೀಪ ಥರ ಇದೆ. ಆಗಿನ ಕಾಲದಲ್ಲಿ ಸೀಮೆ ಎಣ್ಣೆಯನ್ನು ಹಾಕಿ ಈ ರೀತಿ ಚಿಮಣಿ ದೀಪ ಇಟ್ಕೋತಿದ್ರು ಮನೆಯಲ್ಲಿ. ಇದನ್ನು ಲಾಟೀನ್ ಅಂತ ಕರೀತಾರೆ. ನನ್ನ ಮೊದಲ ವಿದ್ಯಾಗುರು ನನ್ನ ಅಮ್ಮ. ಅಮ್ಮ ಸ್ಕೂಲಿಗೆ ಹೋಗಿ ಸ್ವಲ್ಪ ಓದಿ ಬರೆಯಲು ಕಲಿತಿದ್ದಳು. ಸ್ಕೂಲಿನಲ್ಲಿ ಅಂದರೆ ಶಾಲೆಯಲ್ಲಿ ಅವಳು ಎಸ್.ವಿ. ಪರಮೇಶ ಭಟ್ಟರ ಸಹಪಾಠಿಯಾಗಿದ್ದವಳು. ನೋಡಿ, ಅನಂತಮೂರ್ತಿಯವರು ಅದಕ್ಕೆ ಸಾಹಿತಿಗಳಾಗಿದ್ದು ಎಸ್.ವಿ. ಪರಮೇಶ್ವರ ಭಟ್ರು ಅವರು ಶ್ರೇಷ್ಠವಾದ ಕನ್ನಡದ ಸಾಹಿತಿಗಳು, ಲೇಖಕರು, ಅನೇಕ ಕವಿತೆಗಳು, ಕಾವ್ಯಗಳನ್ನು ಬರೆದಿದ್ದಾರೆ. ಅವರ ಸಹಪಾಠಿಯಾಗಿದ್ದಂಥವರು ಅಂದರೆ ಸ್ಕೂಲ್ ಮೇಟ್, ಕ್ಲಾಸ್ಮೇಟ್ ಆಗಿದ್ದಂಥವರು ಯು ಆರ್ ಅನಂತಮೂರ್ತಿಯವರ ತಾಯಿ. ಕೆರೆಕೊಪ್ಪದ ಮನೆಯಲ್ಲಿದ್ದಾಗ ನನಗೆ ಅಕ್ಷರಾಭ್ಯಾಸ ಪ್ರಾರಂಭವಾಗಿದ್ದು. ಆಗ ಸ್ಕೂಲ್ ಹತ್ತಿರ ಇರಲಿಲ್ಲ. ಹಬ್ಬದ ದಿನ ಅದು. ಹಬ್ಬದ ದಿನ ಒಂದು ಶ್ಲೋಕನ ಹೇಳ್ಕೊಡ್ತಿದ್ರಂತೆ. ಸರಸ್ವತಿ ನಮಸ್ತುಭ್ಯಂ ವರದೇ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ಈ ಶ್ಲೋಕದ ಅರ್ಥವನ್ನು ತಿಳಿದುಕೊಳ್ಳೋಣ. ಈ ಶ್ಲೋಕದ ಅರ್ಥ, ಸರಸ್ವತಿ ನಮಸ್ತುಭ್ಯಂ ವರದೇ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ ಅಂದರೆ ಇದರ ಅರ್ಥವನ್ನು ತಿಳ್ಕೊಳ್ಳಿ ಮಕ್ಕಳ. ಆಶೀರ್ವಾದ ನೀಡುವವಳೆ ಮತ್ತು ಇಷ್ಟಾರ್ಥಗಳನ್ನು ಪೂರೈಸುವವಳೆ ಆದ ಸರಸ್ವತಿ ದೇವಿಯೇ ನಿನಗೆ ನಮಸ್ಕಾರ. ನಾನು ಅಧ್ಯಯನವನ್ನು ಪ್ರಾರಂಭಿಸುತ್ತಿದ್ದೇನೆ, ನನಗೆ ಶಾಶ್ವತವಾಗಿ ಯಶಸ್ಸು ದೊರಕಲಿ ಎಂದು ಅರ್ಥ. ಈ ಶ್ಲೋಕ ವಿದ್ಯಾರಂಭದ ಮೊದಲು ಪಠಿಸುವ ಪ್ರಾರ್ಥನೆಯಾಗಿದೆ ಎಂದು ಹೇಳಿ ಅಮ್ಮ ನೆಲದಲ್ಲಿ ಮರಳು ಹರಡಿ ಕೂರಿಸಿ ನನ್ನ ಬೆರಳನ್ನು ಹಿಡಿದುಕೊಂಡು ಆ ಎಂಬ ಅಕ್ಷರವನ್ನು ಬರೆಸಿದ್ಲಂತೆ ಅನಂತಮೂರ್ತಿಯವರಿಗೆ. ಅಮ್ಮ ನಿತ್ಯ ಹೀಗೆ ಮಾಡಿಸುತ್ತಿದ್ದರಿಂದ ನಾನು ಶಾಲೆಯಲ್ಲಿ ಅಕ್ಷರ ಕಲಿಯುವುದಕ್ಕೆ ಆರಂಭಿಸುವ ಹೊತ್ತಿಗೆ ಅಂದರೆ ಸಮಯಕ್ಕೆ ಅನೇಕ ಅಕ್ಷರಗಳನ್ನು ಕಲಿತು ಬಿಟ್ಟಿದ್ದೆ. ಅಂದರೆ ಅನಂತಮೂರ್ತಿಯವರು ಶಾಲೆಗೆ ಹೋಗುವುದಕ್ಕಿಂತ ಮುನ್ನ ಅವರ ಅಮ್ಮನಿಂದ ಹಲವಾರು ಕನ್ನಡದ ವರ್ಣಮಾಲೆಯ ಅಕ್ಷರಗಳನ್ನು ಕಲಿತಿದ್ರಂತೆ.
ಹುಲಿಯ ಭಯದಿಂದಾಗಿ ನನ್ನನ್ನು ಆ ದಿನಗಳಲ್ಲಿ ಶಾಲೆಗೆ ಕಳಿಸುತ್ತಿರಲಿಲ್ಲ. ಪಾಠ ಹೇಳಲು ಮನೆಗೆ ಒಬ್ಬರು ಬರುತ್ತಿದ್ದರು. ಅವರ ಹೆಸರು ಕೃಷ್ಣಪ್ಪಯ್ಯ. ಬಹಳ ಕಟ್ಟುನಿಟ್ಟಿನ ಮೇಷ್ಟ್ರು ಅವರು. ನನಗೂ ಆಗ ರಂಜದ ಹೂವನ್ನು ತಂದು ಪೋಣಿಸಿ ದೊಡ್ಡ ದೊಡ್ಡ ಸರಗಳನ್ನು ಮಾಡಿ ಅಮ್ಮನಿಗೆ ಮುಡಿಯುವುದಕ್ಕೆ ಕೊಡುವುದು, ನಾನು ಮುಡಿದುಕೊಳ್ಳುವುದು ಇದರಲ್ಲಿ ಹೆಚ್ಚು ಆಸಕ್ತಿ. ಆಗ ನನಗಿನ್ನೂ ಚೌಲವಾಗಿರಲಿಲ್ಲ. ನನಗೂ ಹೆಣ್ಣು ಮಕ್ಕಳಂತೆ ಉದ್ದ ಕೂದಲಿತ್ತು. ಮಗಳು ಬೇಕೆಂಬ ಅಮ್ಮನ ಆಸೆ ಪೂರೈಕೆಯಾದದ್ದು ಅವರ ಮೂರನೆಯ ಹೆರಿಗೆಯಲ್ಲಿ. ಅಮ್ಮ ಒಂದೊಂದು ಸಾರಿ ನನಗೆ ಹುಡುಗಿಯರ ಉಡುಪು ತೊಡಿಸಿ ಹೂವು ಮುಡಿಸುತ್ತಿದ್ದಳು. ನಾನು ರಂಜದ ಹೂವನ್ನು ಪೋಣಿಸುತ್ತಾ ಕುಳಿತಿದ್ದನ್ನು ಕಂಡರೆ ಕೃಷ್ಣಪ್ಪಯ್ಯನವರಿಗೆ ಸಿಟ್ಟು ಬರುತ್ತಿತ್ತು. ಕೃಷ್ಣಪ್ಪಯ್ಯನವರೇ ಅಧಿಕೃತವಾಗಿ ನನ್ನ ಮೊದಲ ಶಿಕ್ಷಕರು. ಕೃಷ್ಣಪ್ಪಯ್ಯ ಬರುವಾಗಲೇ ಒಂದು ಬೆತ್ತ ತಂದಿರುತ್ತಿದ್ದರು. ಪೆಟ್ಟು ತಿಂದು ಅದೇನು ಕಲಿತೆ ಎಂಬುದು ಮರೆತು ಹೋಗಿದೆ. ಆದರೆ ಕೃಷ್ಣಪ್ಪಯ್ಯ ಮಾತ್ರ ನೆನಪಿನಲ್ಲಿದ್ದಾರೆ. ಇಲ್ಲಿ ಏನಾಗುತ್ತಪ್ಪ ಅಂದರೆ, ಹುಲಿ ಭಯ ಜಾಸ್ತಿ ಇದ್ದದ್ರಿಂದ ಅನಂತಮೂರ್ತಿಯವ್ರನ್ನ ಶಾಲಾ ದಿನಗಳಲ್ಲಿ, ಆಗಿನ ಕಾಲದಲ್ಲಿ LKG UKG ಅಂತ ಇರಲಿಲ್ಲ, ಕನ್ನಡ ಮಾಧ್ಯಮದ ಶಾಲೆಗಳೇ ಇದ್ದವು. ಒಂದನೇ ಕ್ಲಾಸ್ಗೂ ಕಳಿಸ್ಲಿಲ್ಲ. ಪಾಠ ಹೇಳಲು ಮನೆಗೆ ಒಬ್ಬರೇ ಬರ್ತಿದ್ರಂತೆ. ಪಾಠದ ಮಾಸ್ಟ್ರು ಅಂದರೆ ಆಗಿನ ಕಾಲದಲ್ಲಿ ಹಳ್ಳಿಗಳಲ್ಲಿ ಕೂಲಿ ಮೇಷ್ಟ್ರು ಅಂತ ಇರ್ತಿದ್ರು. ಅವ್ರ ಮನೆಗೆ ಬರ್ತಿದ್ರಂತೆ. ಅವ್ರ ಹೆಸರು ಕೃಷ್ಣಪ್ಪಯ್ಯ ಅಂತೆ. ಅವ್ರ ವ್ಯಕ್ತಿತ್ವ ಹೇಗೆ ಅಂದರೆ ಬಹಳ ಕಟ್ಟುನಿಟ್ಟಿನ ಮೇಷ್ಟ್ರು ಅಂತವರು. ಬಹಳ ಶಿಸ್ತಿನ ನಿಯಮಬದ್ಧವಾದ ವ್ಯಕ್ತಿಯಾಗಿದ್ದರು ಕೃಷ್ಣಪ್ಪಯ್ಯನವರು. ನನಗೂ ಆಗ ರಂಜದ ಹೂವು, ಮಲೆನಾಡಿನಲ್ಲಿ ರಂಜದ ಗಿಡ ಸಿಗುತ್ತೆ, ರಂಜದ ಮರ ಇರ್ತದೆ, ರಂಜದ ಹೂವು ಇರ್ತದೆ. ರಂಜದ ಹೂವನ್ನು ಈ ಚಿತ್ರದಲ್ಲಿ ಗಮನಿಸಿ, ಇದೇ ರಂಜದ ಹೂವು ತಂದು ಪೋಣಿಸಿ ದೊಡ್ಡ ದೊಡ್ಡ ಸರಗಳನ್ನು ಮಾಡಿ ಅಮ್ಮನಿಗೆ ಮುಡಿಯುವುದಕ್ಕೆ ಕೊಡ್ತಿದ್ರಂತೆ ಅನಂತಮೂರ್ತಿಯವರು. ನಾನು ಮುಡಿದುಕೊಳ್ಳುವುದು ಇದರಲ್ಲಿ ಹೆಚ್ಚು ಆಸಕ್ತಿ ಇತ್ತಂತೆ. ಅನಂತಮೂರ್ತಿಯವರು ಸಹ ಹೂವು ಮುಡ್ಕೋತಿದ್ರಂತೆ. ಹೇಗೆ ಮುಡ್ಕೋತಿದ್ರು ಅಂದರೆ, ಆಗ ನನಗಿನ್ನೂ ಚೌಲವಾಗಿರಲಿಲ್ಲ. ಚೌಲ ಅಂದರೆ ಮುಡಿ ತೆಗೆಸೋದು, ತಲೆ ಕೂದಲನ್ನು ತೆಗೆಸೋದು, ಕಟಿಂಗ್ ಮಾಡಿಸೋದು ಅಂತ ಇದರ ಅರ್ಥ. ನನಗೂ ಹೆಣ್ಣು ಮಕ್ಕಳಂತೆ ಉದ್ದ ಕೂದಲಿತ್ತಂತೆ ಅನಂತಮೂರ್ತಿಯವರಿಗೆ. ಮಗಳು ಬೇಕೆಂಬ ಅಮ್ಮನ ಆಸೆ ಯಾವಾಗ ಪೂರೈಕೆ ಆಯಿತು ಅಂದರೆ, ಅವ್ರಿಗೆ ಮೂರನೇ ಮಗು ಹೆಣ್ಣು ಮಗು ಆಯ್ತಂತೆ ಹೆರಿಗೆಯಲ್ಲಿ. ಆಗ ಅಮ್ಮನಿಗೆ ಹೆಣ್ಣು ಮಗು ಬೇಕು ಎಂಬ ಆಸೆ ಪೂರೈಸ್ತಂತೆ ಅಂತ ಅನಂತಮೂರ್ತಿಯವರು ಹೇಳ್ತಿದ್ದಾರೆ. ಅಮ್ಮ ಒಂದೊಂದು ಸಾರಿ ಅನಂತಮೂರ್ತಿಯವ್ರಿಗೆ ಏನು ಮಾಡ್ತಿದ್ರಪ್ಪ ಅಂದರೆ, ಹುಡುಗಿಯರ ಉಡುಪು ತೊಡಿಸ್ತಿರಂತೆ. ಹುಡುಗಿಯರ ಡ್ರೆಸ್ಸನ್ನು ಹಾಕಿ ತಲೆಗೆ ಹೂವನ್ನು ಮುಡಿಸ್ತಿದ್ಲಂತೆ. ಆಗಿನ ಕಾಲದಲ್ಲಿ ಗಂಡು ಮಕ್ಕಳಿಗೂ ಸಹ ಕೂದಲನ್ನು ಬಿಟ್ಟು ತಲೆಯನ್ನು ಬಾಚಿ ಹೂವನ್ನು ಮುಡಿಸ್ತಿದ್ರು. ಗಮನಿಸಿ, ನಿಮ್ಮ ತಂದೆ ತಾಯಿ ಅಥವಾ ನಿಮ್ಮ ಅಜ್ಜ ಅಜ್ಜಿಯರನ್ನ ಕೇಳಿ ಮಕ್ಕಳ. ನಾನು ರಂಜದ ಹೂವನ್ನು ಪೋಣಿಸುತ್ತಾ ಕುಳಿತದ್ದನ್ನು ಕಂಡರೆ ಕೃಷ್ಣಪ್ಪಯ್ಯನವರಿಗೆ ಸಿಟ್ಟು ಬರ್ತಿತ್ತಂತೆ. ಅವರ ಮೇಷ್ಟ್ರಾದ ಕೃಷ್ಣಪ್ಪಯ್ಯನವರಿಗೆ ಸಿಟ್ಟು ಬರ್ತಿತ್ತಂತೆ. ಕೃಷ್ಣಪ್ಪಯ್ಯನವರೇ ಇಲ್ಲಿ ಅನಂತಮೂರ್ತಿಯವರಿಗೆ ಅಧಿಕೃತವಾಗಿ ಪ್ರಥಮ ಬಾರಿಗೆ ಅವರ ಮೊದಲ ಶಿಕ್ಷಕರಾಗಿದ್ರಂತೆ. ಕೃಷ್ಣಪ್ಪಯ್ಯನವರು ಅವ್ರ ಮನೆಗೆ ಬರುವಾಗ ಒಂದು ಬೆತ್ತ ತರ್ತಿದ್ರಂತೆ. ಬೆತ್ತ ತಂದು ಈ ಅನಂತಮೂರ್ತಿಯವರು ಸರಿಯಾಗಿ ಓದೋದು ಬರೆಯೋದನ್ನು ಮಾಡದೇ ಇದ್ದರೆ ಚೆನ್ನಾಗಿ ಏಟನ್ನು ಕೊಡ್ತಾಯಿದ್ರಂತೆ, ಬಾರಿಸ್ತಿದ್ರಂತೆ. ಅದೇನೋ ಕಲ್ತ್ಕೊಂಬಿಟ್ರಂತ ಅನಂತಮೂರ್ತಿಯವರು, ಆದರೆ ಮರ್ತೋಗಿದೆಯಂತೆ. ಆದರೆ ಕೃಷ್ಣಪ್ಪಯ್ಯನವರು ಮಾತ್ರ ನೆನಪಿನಲ್ಲಿದ್ದಾರೆ. ಏಕೆಂದರೆ ಅವರು ಅನಂತಮೂರ್ತಿಯವರು ಚೆನ್ನಾಗಿ ಓದದೇ ಇದ್ದಾಗ ಬೆತ್ತದಿಂದ ಏಟನ್ನು ಬಾರಿಸ್ತಿದ್ರಂತೆ. ಅದು ಮಾತ್ರ ಅನಂತಮೂರ್ತಿಯವ್ರಿಗೆ ನೆನಪಿತ್ತಂತೆ.
ಇದಾದ ಮೇಲೆ ನಾನು ಅಮ್ಮನ ಊರು ಮೇಳಿಗೆಗೆ ಹೋಗಿ ಅಲ್ಲಿನ ಶಾಲೆಯಲ್ಲಿ ಕೆಲವು ಕಾಲ ಕಲಿತೆ. ನನಗಾಗ 6 ವರ್ಷ ಇದ್ದಿರಬಹುದು. ಅಲ್ಲಿದ್ದ ಶೇಷಗಿರಿ ಮೇಷ್ಟ್ರು ನನ್ನ ಅಮ್ಮನಿಗೆ ಶಿಕ್ಷಕರಾಗಿದ್ದವರು. ಅದು ಏಕೋಪಾಧ್ಯಾಯ ಶಾಲೆ. ಏಕೋಪಾಧ್ಯಾಯ ಶಾಲೆ ಅಂದರೆ ಒಬ್ಬರೇ ಶಿಕ್ಷಕರು, ಉಪಾಧ್ಯಾಯರು ಇರುವಂಥ ಶಾಲೆ. ಶಾಲೆಯ ಹೊರಗೆ ಧೂಳು ತುಂಬಿದ್ದ ಅಂಗಳವಿತ್ತು. ಇಲ್ಲಿ ಶಾಲಾ ಪರಿಸರ ಹೇಗಿತ್ತು ಅನ್ನೋದನ್ನ ಅನಂತಮೂರ್ತಿಯವರು ಹೇಳ್ಕೊಂಡು ಹೋಗ್ತಾ ಇದ್ದಾರೆ. ಆ ಧೂಳಿನಲ್ಲಿ ದುಂಡಗಿನ ಸಣ್ಣ ಸಣ್ಣ ಕುಳಿಗಳ ಒಳಗಿರುವ ಒಂದು ಕಪ್ಪು ಹುಳ ಇರುತ್ತಿತ್ತು. ಆ ಧೂಳಿತಲ್ಲ, ಅಲ್ಲಿ ದುಂಡಗಿನ ದುಂಡಾಗಿರುವಂಥ ಸಣ್ಣ ಸಣ್ಣ ಕುಳಿಗಳ ಒಳಗಿರುವ ಒಂದು ಕಪ್ಪು ಹುಳು ಇರ್ತಿತ್ತಂತೆ, ಸಣ್ಣ ಸಣ್ಣ. ಇಲ್ಲಿ ವ್ಯಾಕರಣಾಂಶದಲ್ಲಿ ದ್ವಿರುಕ್ತಿ. ದ್ವಿರುಕ್ತಿ ಅಂದರೆ ಒಂದು ಪದವನ್ನು ಅರ್ಥಬದ್ಧವಾಗಿ ಎರಡೆರಡು ಸಾರಿ ಪ್ರಯೋಗಿಸುವುದಕ್ಕೆ ದ್ವಿರುಕ್ತಿ ಅಂತ ಕರಿತೀವಿ. ಅದನ್ನು ತನ್ನಾದೇವಿ, ಗುಬ್ಬಿ ಎಂದೆಲ್ಲ ಕರೆಯುತ್ತಾರೆ. ಅದನ್ನು ಆ ಕುಳಿಗಳಿಂದ ಎಬ್ಬಿಸಿ ಕಾಸಿಗೆ ಹೋಗೋ ದಾರಿ ತೋರಿಸು, ಕಾಸಿಗೆ ಹೋಗೋ ದಾರಿ ತೋರಿಸು ಎಂದು ಹೇಳುತ್ತಾ ಬೆರಳಿನಿಂದ ಸುತ್ತು ಬರುತ್ತಿದ್ದೆವು. ಇಲ್ಲಿ ಕಾಸಿಗೆ ಹೋಗೋ ದಾರಿ ತೋರಿಸು, ಕಾಸಿಗೆ ಹೋಗೋ ದಾರಿ ತೋರಿಸು, ಇದು ಸಹ ದ್ವಿರುಕ್ತಿ ವಾಕ್ಯವಾಗ್ತದೆ. ಮೇಷ್ಟ್ರು ಗದರಿಸಿ ನಮ್ಮ ಒಳ ಕರೆದು ಪಾಠ ಮಾಡಬೇಕಾಗ್ತಿತ್ತಂತೆ. ಆ ಸನ್ನಿವೇಶದಲ್ಲೂ ಸಹ ನಮಗೆ ತರಗತಿಯೊಳಗೆ ಕ್ಲಾಸ್ನಲ್ಲಿ ಕುಳಿತುಕೊಳ್ಳುವುದಕ್ಕಿಂತ ಹೊರಗೆ ಹೋಗಿ ಆಡುವುದೇ ಪ್ರಿಯವಾದುದರಿಂದ ಹೊರಗೆ ಹೋಗುವುದಕ್ಕೆ ಉಪಾಯ ಯೋಚಿಸುತ್ತಲೇ ಇರುತ್ತಿದ್ದೆವು. ಸುಲಭದ ಉಪಾಯವೆಂದರೆ ಒಂದಕ್ಕೆ ಸರ್ ಸರ್ ರಿಸೆಸ್ಗೆ ಹೋಗ್ತೀವಿ ಅಂತ ಹೇಳ್ತಾರಲ್ಲ ಶಾಲೆಯ ತರಗತಿಯಲ್ಲಿ, ಅದನ್ನೇ ಇವರು ಒಂದಕ್ಕೆ ಸರ್ ಹೀಗೆಲ್ಲ ಕೈಲಿ ಹಿಂಗೆ ತೋರಿಸ್ತಾರೆ, ಸರ್ ಅಂತ ಹಿಂಗೆ ತೋರಿಸ್ತಾರಲ್ಲ, ಬೆರಳಿಟ್ಕೊಂಡು ಮಕ್ಕಳು ಒಂದಕ್ಕೆ ಎರಡಕ್ಕೆ ಅಂತ 1 2 ಅಂತಾರಲ್ಲ, ಹಾಗೆ ಇವರು ಹೇಳ್ತಿದ್ರಂತೆ. ಅವರು ಹೊರಗೆ ಹೋಗಲು ಅನುಮತಿ ಕೊಡ್ತಿದ್ರಂತೆ ಶೇಷಗಿರಿ ಶಿಕ್ಷಕರು. ಸತತ ಮಳೆ ಸುರಿಯುತ್ತಿದ್ದ ಮಳೆಗಾಲದಲ್ಲಿ ಮನೆಯಲ್ಲೇ ಸೋರದ ಭಾಗ್ಯವನ್ನು ನಾವು ಹುಡುಕಬೇಕಾಗಿತ್ತು. ಅಂದರೆ ಅನಂತಮೂರ್ತಿಯವರ ಮನೆ ಮಳೆಗಾಲದಲ್ಲಿ ಬಹಳ ಸೋರ್ತಿತ್ತಂತೆ. ಹೆಂಚಿನ ಮನೆ ಇರ್ತಲ್ಲ ಆಗಿನ ಕಾಲದಲ್ಲಿ, ನಾಡಂಚು ಜಾಸ್ತಿ ಇದ್ದು, ನಾಡಂಚನ್ನ ವರ್ಷಕ್ಕೊಂದ್ಸಲಿ ಕೈ ಆಡಿಸೋದು ಅಂತ ಹಳ್ಳಿ ಕಡೆ ಕರಿತಿದ್ರು. ಯಾಕಪ್ಪ ಅಂದರೆ ನಾಡಂಚುಗಳು ಈ ಮಳೆ ಗಾಳಿ ಬಿರುಗಾಳಿ ಹೊಡೆತಕ್ಕೆ ಸಿಕ್ಕಿ ಸಂದು ಸಂದಾಗ್ತಿದ್ದು. ಮಳೆ ಬಂದಾಗ ಮಳೆಗಾಲದಲ್ಲಿ ಅವು ಸೋರ್ತಾ ಇದ್ದು. ಇಲ್ಲಿ ಅನಂತಮೂರ್ತಿಯವರು ಅವ್ರ ಮನೆಯಲ್ಲಿ ಯಾವ ಕಡೆ ಮಳೆ ನೀರು ಸೋರಲ್ಲ ಅನ್ನೋ ಭಾಗ್ಯವನ್ನು ಹುಡುಕ್ತಾ ಇದ್ರಂತೆ. ಮಳೆಗಾಲದ ಆರಂಭಕ್ಕೆ ಮೊದಲೇ ಮನೆಯ ಕೆಲಸಕ್ಕೆ ನಮ್ಮ ಸಂಬಂಧಿಕರು, ಅಪ್ಪನ ಸ್ನೇಹಿತರು ಒಣ ಸೌದೆ, ಅಕ್ಕಿ, ಬೇಳೆ, ಜೋನಿ ಬೆಲ್ಲವನ್ನು ಸಂಗ್ರಹಿಸಲು ನೆರವಾಗುತ್ತಿದ್ದರು. ಇಲ್ಲಿ ಜೋನಿ ಬೆಲ್ಲ ಅಂತ ಇದೆ ನೋಡಿ, ನೀರು ಬೆಲ್ಲ ಅಂತ ಇದ್ರ ಅರ್ಥ. ಆಗೆಲ್ಲ ಕಾಡು ಹಲಸಿನ ಹಣ್ಣು ಯಥೇಚ್ಛವಾಗಿ ಸಿಗ್ತಿತ್ತಂತೆ. ಅಬ್ಬಬ್ಬ, ಅನಂತಮೂರ್ತಿಯವರು ಎಷ್ಟು ರೇಟು. ಕಾಡು ಹಲಸಿನ ಹಣ್ಣು ಐತಲ್ಲ, ಅದು ಬಹಳ ಯಥೇಚ್ಛವಾಗಿ ಸಿಗ್ತಿತ್ತಂತೆ, ಯಾವುದೇ ಹಣ ಕೊಡದೆ ಉಚಿತವಾಗಿ ಸಿಗ್ತಿತ್ತು. ಜೊತೆಗೆ ಅದು ಕಾಯಿಯಿಂದ ಹಣ್ಣಿನ ತನಕ ಎಲ್ಲ ಹಂತಗಳೊಂದಲ್ಲ ಒಂದು ಆಹಾರ ಪದಾರ್ಥದ ತಯಾರಿಕೆಯಲ್ಲಿ ಉಪಯೋಗಕ್ಕೆ ಬರುತ್ತಿತ್ತು. ಕಾಡು ಹಲಸಿನ ಹಣ್ಣು ಎಲ್ಲ ಹಂತಗಳಲ್ಲೂ, ಅದು ಕಾಯಿಯಿಂದ ಹಣ್ಣಿನ ತನಕ ಎಲ್ಲ ಹಂತಗಳಲ್ಲೂ ಉಪಯೋಗಕ್ಕೆ ಬರ್ತಿತ್ತು. ಹಲಸಿನ ಹಣ್ಣು ಕಾಯಿ ಆದಾಗ ಅದರ ಸಾರು ಮಾಡ್ಬೋದು, ಊಟಕ್ಕೆ ತುಂಬಾ ಚೆನ್ನಾಗಿರ್ತದೆ. ಹಣ್ಣಾದಾಗ ಹಲಸಿನ ಹಣ್ಣನ್ನು ಕುಯ್ಕೊಂಡು ತಿನ್ಬೋದು, ಹಲಸಿನ ಹಣ್ಣಿನ ಹಪ್ಪಳ ಮಾಡ್ತಾರೆ, ಇನ್ನು ವಿವಿಧ ರೀತಿಯಲ್ಲಿ ಹಲಸಿನ ಹಣ್ಣಿನ ಪದಾರ್ಥಗಳನ್ನು ಮಾಡ್ತಾರೆ. ಸುರಿಯುವ ಮಳೆಯಲ್ಲಿ ನಾವು ಮಕ್ಕಳೆಲ್ಲ ಬಚ್ಚಲ ಒಲೆಯಲ್ಲಿ ಬೆಂಕಿ ಎದುರು ಕುಳಿತು ಕೈಗಳನ್ನು ಮುಂಚಾಚಿ ಬೆಂಕಿ ಕಾಯಿಸ್ತಿದ್ದೆವು. ಇಲ್ಲಿ ಚಳಿಗಾಲದ ಸಮಯದಲ್ಲಿ ಮಕ್ಕಳೆಲ್ಲ ಬಚ್ಚಲ ಒಲೆಯ ಬೆಂಕಿ ಎದುರು ಹೋಗಿ ಕುಳಿತುಕೋತಿರು. ಮುಂಚಾಚಿ ಮುಂದಕ್ಕೆ ಕೈಗಳನ್ನು ಚಾಚಿ ಕಾಯಿಸ್ಕೊತಾ ಇರುತ್ತೆ ಚಳಿ ತಡಿನಾರ್ದಲೆ. ಆ ಜಡಿ ಮಳೆಯಲ್ಲಿ ಬೆಂಕಿ ಈತ ಸುಖವೆನಿಸುತ್ತಿತ್ತು. ಬಹಳ ಜಡಿ ಮಳೆ ಮಲೆನಾಡಿನಲ್ಲಿ ಜಾಸ್ತಿ ಇತ್ತು. ಮಲೆನಾಡಿನಲ್ಲಿ ಬಹಳ ಜಡಿ ಮಳೆ ಬರ್ತಾ ಇತ್ತು. ಜಡಿ ಮಳೆ ಅಂದರೆ ಬಿಡದೆ ಯಾವಾಗಲೂ ಸುರಿಯುವಂಥ ಮಳೆ. ಮಲೆನಾಡಿನಲ್ಲಿ ಆಗಿನ ಕಾಲದಲ್ಲಿ 1 ತಿಂಗಳು 2 ತಿಂಗಳು ಕಂಟಿನ್ಯೂಸ್ ಆಗಿ ಮಳೆ ಇಟ್ಕೊಳ್ತಿತ್ತು.
ಒಲೆಗೆ ಹಲಸಿನ ಬೀಜಗಳನ್ನು ಹಾಕಿ ಸುಟ್ಟು ತಿನ್ನುತ್ತಾ ನಮ್ಮ ಜೊತೆ ಇರುತ್ತಿದ್ದ ಯಾರಾದರೂ ದೊಡ್ಡವರು ಹೇಳುವ ಕಥೆಗಳನ್ನು ಬಾಯಿ ಬಿಟ್ಟುಕೊಂಡು ಆಲಿಸ್ತಿದ್ದೆವು. ಕಾಲದಲ್ಲಿ ನೋಡಿ, ದೊಡ್ಡವರು ಕಥೆಗಳನ್ನ ಹೇಳ್ತಿದ್ರು ಮಕ್ಕಳಿಗೆಲ್ಲ. ಈಗೆಲ್ಲ ಮಕ್ಕಳಿಗೆ ಏನು ಮಾಡ್ತಾರೆ? ಟಿವಿ ನೋಡ್ತಾರೆ, ಮೊಬೈಲ್ ನೋಡ್ತಾರೆ, ಮೊಬೈಲ್ನಲ್ಲಿರುವಂಥ ಅನೇಕ ಕಾರ್ಟೂನ್ಗಳು ನೋಡ್ತಾರೆ, ಸ್ಟೋರಿಗಳು ನೋಡ್ತಾರೆ. ಟಿವಿ ಅವರ ಪ್ರಪಂಚ. ಈಗಿನ ಕಾಲದಲ್ಲಿ ಮಕ್ಕಳಿಗೆ ಸ್ಮಾರ್ಟ್ಫೋನೇ ಅವರ ಪ್ರಪಂಚವಾಗಿದೆ. ಅಂತರ್ಜಾಲ ಬಳಕೆಯಿಂದ ಅವರ ಬುದ್ಧಿಶಕ್ತಿ ಹೆಚ್ಚಾಗಿದ್ರು ಸಹ ಅದು ಅನೇಕ ಅನಾಹುತಗಳಿಗೆ ಕಾರಣವಾಗಿದೆ. ಆದ್ದರಿಂದ ದೊಡ್ಡವರು ಅನೇಕ ಕಥೆಗಳನ್ನು ಮಕ್ಕಳಿಗೆ ಹೇಳ್ತಿದ್ರು. ನೀತಿ ಕಥೆಗಳಿರ್ಬೋದು, ಐತಿಹಾಸಿಕ ಕಥೆಗಳಿರ್ಬೋದು, ಪೌರಾಣಿಕ ಕಥೆಗಳಿರ್ಬೋದು, ಸಾಮಾಜಿಕ ಕಥೆಗಳಿರ್ಬೋದು. ಈ ರೀತಿ ಕಥೆಗಳನ್ನು ಹೇಳ್ತಿದ್ದಾಗ ಅನಂತಮೂರ್ತಿಯವರು ಬಾಯಿ ಬಿಟ್ಕೊಂಡು ಆಲಿಸ್ತಾ ಇದ್ರಂತೆ. ಬೇಸಿಗೆಯಲ್ಲಿ ನಮ್ಮಮ್ಮ ಮಳೆಗಾಲದ ದಿನಗಳಿಗೆಂದು ಹಪ್ಪಳ, ಸಂಡಿಗೆ ಅಂತ ಅನೇಕ ತಿಂಡಿಗಳನ್ನು ಒಣಗಿಸಿ ಇಡುತ್ತಿದ್ದರು. ಮನೆ ಹಿರಿಯರಿಗೆ ಮಾತ್ರ ಗೊತ್ತಿದ್ದ ಕೆಲವು ಔಷಧೀಯ ಗುಣಗಳ ಸೊಪ್ಪುಗಳನ್ನು ಬೇಯಿಸಿ ನಿತ್ಯ ಊಟದಲ್ಲಿ ಬಳಸುತ್ತಿದ್ದರು. ಅದು ಎರಡನೇ ಮಹಾಯುದ್ಧದ ಕಾಲ. ಕೆರೆಕೊಪ್ಪದಲ್ಲಿ ಅಂಗಳದ ಆಚೆ ಮನೆಯನ್ನು ಆಕ್ರಮಿಸಲು ಹೊಂಚುತ್ತಿರುವ ಅರಣ್ಯವಿತ್ತು. ನಸುಕಿನಲ್ಲಿ ಎದ್ದು ಮನೆ ಎದುರು ಅರಣ್ಯದಂಚಿನಲ್ಲಿ ಇದ್ದ ರಂಜದ ಮರವೊಂದರಿಂದ ನೆಲದ ಮೇಲೆ ಚೆಲ್ಲಿರುತ್ತಿದ್ದ ನಕ್ಷತ್ರದ ಆಕಾರದ ರಂಜದ ಹೂಗಳನ್ನು ಆರಿಸುವುದು, ದೂರ್ವೆಯನ್ನು ಹುಲ್ಲಲ್ಲಿ ಹುಡುಕಿ ಕಿತ್ತು ತರುವುದು, ಕೇದಗೆ ಅರಳಿದೆಯೇ, ಮರದ ಮೇಲಿನ ಗೂಡಲ್ಲಿ ಮೊಟ್ಟೆ ಮರಿಯಾಯಿತೆ ಎಂದು ಬಿದಿರಿನ ಪ್ಯಾರ ಕಂಟಿನ್ಯೂ ಆಗಿದೆ. ಈಗ ಮಾತ್ರ ಇದರ ಅರ್ಥವನ್ನು ಹೇಳ್ತೀನಿ. ಬೇಸಿಗೆಯಲ್ಲಿ ಅವರಮ್ಮ ಮಳೆಗಾಲದ ದಿನಗಳಿಗೆ ಹಪ್ಪಳ, ಸಂಡಿಗೆ, ಅನೇಕ ತಿಂಡಿಗಳನ್ನು ಒಣಗಿಸಿ ಇಡ್ತಾ ಇದ್ರಂತೆ. ಮನೆ ಹಿರಿಯರಿಗೆ ಮಾತ್ರ ಗೊತ್ತಿದ್ದ ಕೆಲವು ಔಷಧೀಯ ಗುಣಗಳ ಸೊಪ್ಪುಗಳನ್ನು ನಿತ್ಯ ಊಟದಲ್ಲಿ ಬಳಸ್ತಿದ್ರಂತೆ. ಮಲೆನಾಡಿನ ಜನ ತಮ್ಮ ಆರೋಗ್ಯವನ್ನು ಅಚ್ಚುಕಟ್ಟಾಗಿ ಕಾಪಾಡ್ಕೋತಾ ಇದ್ರು ಆಗಿನ ಕಾಲದಲ್ಲಿ. ಔಷಧೀಯ ಗುಣಗಳ ಸೊಪ್ಪುಗಳು ಬೇಕಾದಷ್ಟು ಇದ್ವು. ಅವುಗಳನ್ನು ನಿತ್ಯ ಬೇಯಿಸಿ ಊಟದಲ್ಲಿ ತಿಂತಾ ಇದ್ರಂತೆ. ಅದು ಎರಡನೇ ಮಹಾಯುದ್ಧದ ಕಾಲ. ವಿಶ್ವದ ಎರಡನೇ ಮಹಾಯುದ್ಧ 1939ರಿಂದ 1945ರವರೆಗೆ ಯುರೋಪ್ ಖಂಡದಲ್ಲಿ ಆಗ್ತದೆ. ಎರಡನೇ ಮಹಾಯುದ್ಧಕ್ಕೆ ಕಾರಣೀಭೂತನಾದವನು ಜರ್ಮನಿಯ ಸರ್ವಾಧಿಕಾರಿ ಅಡಾಲ್ಫ್ ಹಿಟ್ಲರ್, ಇಟಲಿಯ ಮುಸೊಲಿನಿ. ಹೀಗೆ ಯುರೋಪ್ ಖಂಡದಲ್ಲಿ ಆಯಿತು. ಅದು ಭೀಕರವಾದ ಯುದ್ಧವಾಗಿದ್ದು ಯುರೋಪಿನಾದ್ಯಂತ ಅನೇಕ ದೇಶಗಳಲ್ಲಿ ಲಕ್ಷಾಂತರ ಜನರು ಸತ್ತೋದ್ರು, ಅನೇಕ ಜನರಿಗೆ ಅನಾರೋಗ್ಯ ಪೀಡಿತರಾದರು. ಎರಡನೇ ವಿಶ್ವ ಮಹಾಯುದ್ಧದ ಕಾಲದಲ್ಲಿ ಅಮೆರಿಕ ಜಪಾನಿನ ಹಿರೋಶಿಮಾ ಮತ್ತು ನಾಗಸಾಕಿಯ ಮೇಲೆ ಅಣುಬಾಂಬ್ ಹಾಕಿ ವಿನಾಶಕಾರಿ ನೀತಿಯನ್ನು ಪ್ರದರ್ಶಿಸಿತು. ಇದೆಲ್ಲ ನೀವು ಇತಿಹಾಸದಲ್ಲಿ ಗಮನಿಸಿ ಮಕ್ಕಳ. ಕೆರೆಕೊಪ್ಪದ ಅಂಗಳದ ಆಚೆ ಮನೆಯನ್ನು ಆಕ್ರಮಿಸಲು ಹೊಂಚುತ್ತಾ ಇರುವ ಅರಣ್ಯವಿತ್ತು. ಅರಣ್ಯ ಬಹಳ ದೊಡ್ಡದಾಗಿ ಬೆಳ್ಕೊಂಡಿತ್ತು. ಮನೆ ಎದುರು ಅರಣ್ಯದಂಚಿನಲ್ಲಿದ್ದ ರಂಜದ ಮರವೊಂದರಿಂದ ನೆಲದ ಮೇಲೆ ಚೆಲ್ಲಿರುತ್ತಿದ್ದ ನಕ್ಷತ್ರಾಕಾರದಲ್ಲಿ ರಂಜದ ಹೂಗಳು, ಅವುಗಳನ್ನು ಆರಿಸ್ತಿದ್ರಂತೆ. ರಂಜದ ಹೂಗಳನ್ನು ಇಲ್ಲಿ ಚಿತ್ರದಲ್ಲಿ ಗಮನಿಸಿ ಮಕ್ಕಳ. ದೂರ್ವೆಯನ್ನು, ದೂರ್ವೆ ಅಂದರೆ ಗರಿಕೆ ಹುಲ್ಲು, ಹುಡುಕಿ ಕಿತ್ತು ತರುವುದು, ಕೇದಗಿ ಹೂಗಳ ಅರಳಿದೆಯಾ, ಮರದ ಮೇಲಿನ ಗೂಡಲ್ಲಿ ಮೊಟ್ಟೆ ಮರಿಯೈತೆ ಅಂತ ಎಲ್ಲ ನೋಡ್ತಿದ್ರಂತೆ ಅನಂತಮೂರ್ತಿಯವರು ಅವರ ಸಂಗಡಿಗರ ಜೊತೆ. ಎಂದು ಬಿದಿರಿನ ಸಂಧಿಯಿಂದ ನಿತ್ಯ ನೋಡುವುದು ನನಗೆ ಖುಷಿಯ ಸಂಗತಿಗಳು. ಎಲ್ಲ ಘಟನೆಗಳನ್ನು ಅನಂತಮೂರ್ತಿಯವರು ಬಿದಿರಿನ ಸಂಧಿಯಿಂದ ಪ್ರತಿನಿತ್ಯ ನೋಡ್ತಿದ್ದು ಅವರಿಗೆ ಸಂತೋಷದ ಸಂಗತಿಗಳಾಗಿದ್ದುವಂತೆ. ದೂರ್ವೆಯನ್ನು ಅಜ್ಜಯ್ಯನಿಗೆ ಪೂಜೆಗೆ ಕೊಟ್ಟು ಅಮ್ಮ ಕಡಗೋಲಿನಿಂದ ಮೊಸರು ಕಡೆಯುವಾಗ ಏಳು ನಾರಾಯಣನೇ ಏಳು ಲಕ್ಷ್ಮೀ ರಮಣ ಎಂಬ ಹಾಡನ್ನು ಹೇಳುವುದನ್ನು ಆಲಿಸುತ್ತಾ ರಂಜದ ಹೂವನ್ನು ಬಾಳೆಯ ನಾರಿನಲ್ಲಿ ಪೋಣಿಸುತ್ತಾ ಕೃಷ್ಣಪ್ಪಯ್ಯ ಮೇಷ್ಟ್ರಿಗಾಗಿ ಆತಂಕದಲ್ಲಿ ಕಾಯುತ್ತಾ ಇವತ್ತು ಮೇಷ್ಟ್ರಿಗೆ ಜ್ವರ ಬರಲಿ ದೇವರೇ ಎಂದು ಮನಸ್ಸಲ್ಲೇ ಪ್ರಾರ್ಥಿಸುತ್ತಾ ಇರುವುದೇ ನನ್ನ ಬಾಲ್ಯದ ಪುನರಾವರ್ತಿತ ದೈನಿಕವಾಗಿತ್ತು. ಅನಂತಮೂರ್ತಿಯವರ ಬಾಲ್ಯದ ಪ್ರತಿನಿತ್ಯದ ದಿನಚರಿ ಇದಾಗಿತ್ತು. ದೂರ್ವೆ ಅಂದರೆ ಗರಿಕೆಯನ್ನು ಅಜ್ಜಯ್ಯನ ಪೂಜೆಗೆ ಕೊಡೋದು. ದೂರ್ವೆ ಗರಿಕೆ ಯಾವ ದೇವರಿಗೆ ಹೆಚ್ಚು ಪ್ರಿಯ? ಗಣೇಶನಿಗಲ್ವ, ಅದನ್ನು ಅಜ್ಜಯ್ಯನ ಪೂಜೆ ಕೊಡ್ತಿರಂತೆ. ಕಡಗೋಲಿನಿಂದ ಅನಂತಮೂರ್ತಿಯವರ ತಾಯಿ ಮೊಸರನ್ನು ಕಡಿತಿರಂತೆ. ಕಡಗೋಲಿಗಿರುವಂಥ ಇನ್ನೊಂದು ಹೆಸರು ಮಂತು. ಆ ಮಂತಿನಿಂದ ಮೊಸರನ್ನು ಕಡಿತಿರಂತೆ. ಕಡಗೋಲಿನಿಂದ ಮೊಸರು ಕಡಿತಿದ್ರಂತೆ. ಕಡಗೋಲು ಅಂದರೆ ಮಂತು ಅಂತ ಕರೀತಾರೆ. ಹಸುವಿನಿಂದ ಹಾಲನ್ನು ಕರೆದು
ಒಲೆಯ ಮೇಲೆ ಹಾಲನ್ನು ಕಾಯಿಸಿ.
2-3 ದಿನದ ಹಾಲನ್ನು ಕೂಡಿಸಿಕೊಂಡು ಅದನ್ನು ಚೆನ್ನಾಗಿ ಕಾಯಿಸಿ ಸ್ವಲ್ಪ ಮಜ್ಜಿಗೆಯ ರಾತ್ರಿ ಹೊತ್ತು ಹಾಕ್ತಿರು. ಏಪ್ಪು ಹಾಕೋದು ಅಂತ ಕರೀತಾರೆ. ಅದು ಮೊಸರಾಗ್ತದೆ. ಮೊಸರನ್ನು ಒಂದು ದೊಡ್ಡದಾದ ಮಣ್ಣಿನ ಪಾತ್ರೆ ಆಗಿನ ಕಾಲದಲ್ಲಿ ಅದನ್ನು ಮಣ್ಣಿನ ಪಾತ್ರೆಗೆ ಹಾಕಿ ಸ್ವಲ್ಪ ನೀರನ್ನು ಹಾಕಿ ಮಂತು ತಗೊಂಡು ಗೋಡೆಗೆ ಕ್ಲಾಂಪ್ಗಳಾಕಿ ಬಿಗಿ ಮಾಡಿರ್ತಾರೆ. ಅದಕ್ಕೆ ಮಂತು ಹಾಕೊಂಬಿಟ್ಟು ಮಂತಿಗೊಂದು ಹಗ್ಗ ಮಧ್ಯಕ್ಕೆ ಸೇರಿಸ್ಕೊಂಡು ಕಡೀತಾರೆ. ಇದನ್ನೇ ಮೊಸರು ಕಡಿಯೋದು ಅಂತ ಕರೆಯೋದು. ಹಿಂದಿನ ಕಾಲದಲ್ಲಿ ಬಹಳ ಚೆನ್ನಾಗಿತ್ತು ಆ ಪರಿಸ್ಥಿತಿ, ಆ ಪ್ರಕೃತಿ, ಆ ಜನರ ದೈನಂದಿನ ಜೀವನ ತುಂಬ ಚೆನ್ನಾಗಿತ್ತು. ಆಗ ಅವ್ರ ತಾಯಿ ಏನು ಮಾಡ್ತಿದ್ರಂತೆ, ಮಹಾವಿಷ್ಣುವಿನ ಹಾಡನ್ನು ಹೇಳ್ತಿದ್ರಂತೆ. ಏಳು ನಾರಾಯಣನೇ ಏಳು ಲಕ್ಷ್ಮೀ ರಮಣ ಅಂತ ಹಾಡು ಹೇಳ್ತಿದ್ರಂತೆ. ಆಗಿನ ಕಾಲದಲ್ಲಿ ಹಳ್ಳಿಯ ಕಡೆ ಗ್ರಾಮೀಣ ಪ್ರದೇಶದಲ್ಲಿ ಸೋಬಾನೆ ಪದಗಳು, ದೇವರ ನಾಮಗಳು, ಭಕ್ತಿಗೀತೆಗಳು ಬಹಳ ಜನಪ್ರಿಯವಾಗಿತ್ತು. ಆಗ ಅನಂತಮೂರ್ತಿಯವರು ಹಾಡನ್ನು ಆಲಿಸುತ್ತಾ ರಂಜದ ಹೂವನ್ನು ಬಾಳೆನಾರು ಆಗ ನೂಲು
ನೂಲು ತೆಗೆದುಕೊಳ್ಳುವುದಕ್ಕೂ ಸಹ ಹಣದ ಅಭಾವವಿತ್ತು.
ಪಣಿಸ್ತಾ ಇದ್ರಂತೆ. ಕುಳ್ಕೊಂಡು ಅನಂತಮೂರ್ತಿಯವರು ಕೃಷ್ಣಪ್ಪಯ್ಯನವ್ರನ್ನ ಮನಸ್ಸಿನಲ್ಲಿ ಬೈಕೋತಾ ಇದ್ರಂತೆ. ಇವತ್ತು ಮೇಷ್ಟ್ರಿಗೆ ಜ್ವರ ಬರಲಿ ದೇವ್ರೆ ಅಂತ ಪ್ರಾರ್ಥಿಸ್ತಾ ಇದ್ರಂತೆ. ಈಗಲೂ ಸಹ ಶಾಲೆಯ ತರಗತಿಯಲ್ಲಿ ಮಕ್ಕಳು ಜಾಸ್ತಿ ಹೊಡೆಯುವಂಥ ಶಿಕ್ಷಕ ಶಿಕ್ಷಕಿಯರಿಗೆ ಇದೇ ಮಾತನ್ನು ಹೇಳ್ತಾರೆ. ಇದು ಸಹ ಅನಂತಮೂರ್ತಿಯವರ ಬಾಲ್ಯದ ರಿಪೀಟೆಡ್ ಕೆಲಸವಾಗಿತ್ತಂತೆ. ಮುಂದೆ ಕೆರೆಕೊಪ್ಪದಲ್ಲಿ ನಮಗೆಲ್ಲ ಚರಟದ ಕಾಫಿ. ಆದರೆ ಕೆಲವು ಸಾರಿ ಅಜ್ಜಯ್ಯನಿಗೆ, ನನ್ನ ತಂದೆ ಶಾನುಭೋಗರಿಗೆ ಮತ್ತು ಅವರ ಗೆಳೆಯರಾದ ಊರಿನ ಪಟೇಲರಿಗೆ ಮಾತ್ರ ಒರಿಜಿನಲ್ ಕಾಫಿ ಪುಡಿಯ ಕಾಫಿ. ಕೆರೆಕೊಪ್ಪದಲ್ಲಿ ನಮಗೆಲ್ಲ ಅನಂತಮೂರ್ತಿಯವರ ಮನೆಯವರಿಗೆಲ್ಲ ಚರಟದ ಕಾಫಿ. ಚರಟ ಅಂದರೆ ಏನು? ಚರಟ ಅಂದರೆ ಗಷ್ಟ ಅಂತಲೂ ಸಹ ಕರೀತಾರೆ. ಆ ಚರಟದಲ್ಲೇ ಮಾಡಿದ ಕಾಫಿಯನ್ನೇ ಕುಡಿತಿದ್ರಂತೆ. ಆದರೆ ಕೆಲವು ಸಾರಿ ಅಜ್ಜಯ್ಯನಿಗೆ, ತನ್ನ ತಂದೆ ಶಾನುಭೋಗರಿಗೆ ಮತ್ತು ಅವರ ಗೆಳೆಯರಾದ ಊರಿನ ಪಟೇಲರಿಗೆ ಮಾತ್ರ ಒರಿಜಿನಲ್ ಕಾಫಿ ಪುಡಿಯ ಕಾಫಿಯನ್ನು ಅವ್ರ ತಾಯಿ ಕೊಡ್ತಿದ್ರಂತೆ. ಕಾಫಿ ಬೀಜವನ್ನು ಆಗಲೇ ಹುರಿದು ಆಗಲೇ ಪುಡಿ ಮಾಡಿ ಆಗಲೇ ಕುದಿಯುವ ನೀರಿಗೆ ಬೆರೆಸಿ ಮುಚ್ಚಿಟ್ಟು ಅದರ ಗಸಿ ಇಳಿಯುವಷ್ಟು ಹೊತ್ತು ಕಾದು ಅದಕ್ಕಾಗಿ ಇದ್ದ ಬಟ್ಟೆಗೆ ಸುರಿದು ಹಿಂಡಿ ಡಿಕಾಕ್ಷನ್ ಇಳಿಯುವಾಗ ಕಳೆದುಕೊಂಡ ಉಷ್ಣಾಂಶವನ್ನು ಬಿಸಿ ಬಿಸಿ ಎಮ್ಮೆ ಹಾಲು ಬೆರೆಸಿ ಹದ ಮಾಡಿ ಕಾಫಿ ಮಾಡುವುದು ಸಾಮಾನ್ಯವಾಗಿತ್ತಂತೆ ಆಗಿನ ಕಾಲದಲ್ಲಿ. ಈ ಕಾಫಿಯನ್ನು ಪಳಪಳ ಹೊಳೆಯುವ ಒಂದು ಹಿತ್ತಾಳೆ ಲೋಟದಿಂದ ಇನ್ನೊಂದು ಲೋಟಕ್ಕೆ ನೊರೆ ಬರುವಂತೆ ಎತ್ತರದಿಂದ ಹಲವು ಸಾರಿ ಉಯ್ದು ಕುಡಿಯಲು ಅಗತ್ಯವಾದ ಬಿಸಿಗದನ್ನು ಇಳಿಸಿ ಸೆರಗು ಮುಚ್ಚಿದ ಕೈಯ ಮೇಲೆ ಅದನ್ನಿಟ್ಟುಕೊಂಡು ಹಸನ್ಮುಖಿಯಾಗಿ ಅಮ್ಮ ಕುಡಿಯಲು ಕೊಡುತ್ತಿದ್ರು. ಈ ರೀತಿ ಕಾಫಿ ಮಾಡುವ ವಿಧಾನವಾಗಿದೆ. ಈ ರೀತಿ ಅವರ ಅಮ್ಮ ಕಾಫಿಯನ್ನು ಅನಂತಮೂರ್ತಿ ಅವರಿಗೆ ಕೊಡ್ತಾ ಇದ್ರಂತೆ. ಮಕ್ಕಳಿಗೂ ನನಗೂ ಎಲ್ಲೋ ಒಂದೊಂದು ಸಾರಿ ಈ ಕಾಫಿಯ ಪುಣ್ಯ ಸಿಗ್ತಿತ್ತಂತೆ.
ಈ ಘಮ ಘಮದ ವಾಸನೆಯನ್ನು ಕೊಂಚವಾದರೂ ಉಳಿಸಿಕೊಂಡ ಅದರ ಚರಟ ಕುದಿಸಿ ಮಾಡಿದ ಕಾಫಿಯ ಸೇವನೆ ನಮಗೆ. ಇವೆಲ್ಲದರ ತಯಾರಿಯು ನೆನಪಾಗ್ತದೆ ಅನಂತಮೂರ್ತಿಯವರಿಗೆ. ಕಾಫಿ ಬೀಜವನ್ನು ಬ್ಯಾರಿಯೊಬ್ಬರು ತಿಂಗಳಿಗೊಮ್ಮೆ ನಮಗೆ ತಂದು ಕೊಡ್ತಾರೆ. ಮಂಗಳೂರು ಕಡೆ ಬ್ಯಾರಿಗಳಿರ್ತಾರೆ, ಅವರು ವ್ಯಾಪಾರಸ್ಥರು. ಆ ಕಾಫಿ ಬೀಜವನ್ನು ಬ್ಯಾರಿಯವರು ತಿಂಗಳಿಗೆ ಒಂದ್ಸಲ ಅವರಿಗೆ ತಂದು ಕೊಡ್ತಿದ್ರಂತೆ. ಈ ವಿಶೇಷ ಪದಾರ್ಥಗಳೆಲ್ಲವನ್ನು ಕಡವಾಗಿ, ಅಂದರೆ ಕಡ ಅಂದ್ರೇನು, ಮೊದಲು ವಸ್ತುಗಳನ್ನು ಕೊಡೋದು, ನಂತರ ಹಣವನ್ನು ಇಸ್ಕೊಳೋದು. ನಾವು ಪಡೆಯುವುದು ವರ್ಷಕ್ಕೊಮ್ಮೆ. ವರ್ಷಕ್ಕೊಮ್ಮೆ ಇವ್ರು ಕೊಟ್ಟೋಗ್ತಿದ್ರಂತೆ ಕಡವಾಗಿ ಕಾಫಿ ಬೀಜವನ್ನು ಬ್ಯಾರಿ. ಆ ಹಣವನ್ನು ವರ್ಷಕ್ಕೊಮ್ಮೆ ಕೊಡ್ತಿದ್ರಂತೆ. ಅಂದರೆ ದೀಪಾವಳಿಯಿಂದ ಇನ್ನೊಂದು ದೀಪಾವಳಿಗೆ, ಯುಗಾದಿಯಿಂದ ಇನ್ನೊಂದು ಯುಗಾದಿಗೆ, ಗೌರಿ ಹಬ್ಬದಿಂದ ಇನ್ನೊಂದು ಗೌರಿ ಹಬ್ಬದವರೆಗೂ ಈ ಕಡದ ಅವಧಿ. ಈ ಕಡದ ಅವಧಿ ಇಷ್ಟೊಂದಿತ್ತಂತೆ. ಅಂದರೆ ಒಂದು ವರ್ಷದವರೆಗಿತ್ತು. ಮೊದಲೇ ಅವರು ಕಾಫಿ ಬೀಜವನ್ನು ಕೊಟ್ಟು ಒಂದು ವರ್ಷದ ನಂತರ ಹಣವನ್ನು ಅಥವಾ ಪದಾರ್ಥಗಳನ್ನು ತೆಗೆದುಕೊಳ್ತಾ ಇದ್ರಂತೆ. ನಾವು ಬೆಳೆದ ಅಡಿಕೆಯನ್ನು ಭತ್ತವನ್ನು ಬದಲಿಗೆ ಕೊಟ್ಟು ಕಡವನ್ನು ತೀರಿಸುತ್ತಿದ್ದರು. ಇದು ಒಂಥರ ವಸ್ತು ವಿನಿಮಯ ಪದ್ಧತಿಯಾಗಿತ್ತೇನೋ. ಜರಿ ಟೋಪಿ ತೊಟ್ಟ ಬ್ಯಾರಿ ಬಂದಾಗಲೆಲ್ಲ ನಮಗೆ ಸಕ್ಕರೆಯಿಂದ ಮಾಡಿದ ಮಿಠಾಯಿ ಪುಕ್ಕಟೆ ಸಿಗ್ತಿತ್ತಂತೆ. ಫ್ರೀಯಾಗಿ ಆ ಬ್ಯಾರಿ ಸಕ್ಕರೆಯಿಂದ ಮಾಡಿದ ಮಿಠಾಯಿಯನ್ನು ಕೊಡ್ತಾ ಇದ್ರಂತೆ. ನನ್ನ ಭಯ ನಿವಾರಣೆಗೆಂದು ಎಂದೋ ಒಮ್ಮೆ ಕರಡಿ ಆಡಿಸುವನು ತಂದ ಕಡುಕೊಪ್ಪು ಕರಡಿ ಮೇಲೆ ನನ್ನನ್ನು ಕೂರಿಸಿ ಅಂಗಳ ಸುತ್ತಿಸಿದ್ದು ನೆನಪಿದೆ. ಆಗಿನ ಕಾಲದಲ್ಲಿ ಮಕ್ಳಿಗೆ ಭಯ ಆದರೆ ಕರಡಿ ಆಡಿಸುವಂಥವ್ರು ಬರ್ತಿದ್ರು. ಕರಡಿ ಕುಣಿತ ಇತ್ತು ಹಳ್ಳಿಗಳಲ್ಲಿ. ಆ ಕರಡಿ ಮೇಲೆ ಕೂರಿಸ್ತಿದ್ರಂತೆ. ಭಯ ಯಾರಿಗಿರುತ್ತೆ ಆ ಮಕ್ಕಳಿಗೆ ಕರಡಿ ಮೇಲೆ ಕೂರಿಸಿ ಅಂಗಳವನ್ನು ಸುತ್ತಿಸ್ತಾ ಇದ್ರಂತೆ. ಅದಕ್ಕೆ ಸಿದ್ದಯ್ಯ ಪುರಾಣಿಕರು ಒಂದು ಕವನವನ್ನು ಬರೆದಿದ್ದಾರೆ. ಕರಡಿಯ ಕುಣಿಸುತ್ತ ಬಂದನು ಸಿದ್ಧಿ ದಿಬಾವ ಬಾಲರ ಭಾವ ಅಂತ ತುಂಬ ಚೆನ್ನಾಗಿದೆ ಕವನ, ಓದಿ. ಕಪ್ಪು ಕರಡಿಯ ಮೇಲೆ ಅನಂತಮೂರ್ತಿಯವರು ಕುಳಿತುಕೊಂಡು ಅವರ ಮನೆ ಅಂಗಳವನ್ನು ಕರಡಿ ಕುಣಿಸುವನು ಸುತ್ತಿಸ್ತಿದ್ದುದು ಅನಂತಮೂರ್ತಿಯವರಿಗೆ ನೆನಪಿದೆಯಂತೆ. ಕೈಯಲ್ಲಿ ಕಾಸಾಡದ ಆ ಕಾಲದಲ್ಲಿ ಹಲವು ಸಾರಿ ಮನೆಯಲ್ಲಿ ಎಲ್ಲರಿಗೂ ಕಾಫಿ ಮಾಡುವಷ್ಟು ಅನುಕೂಲ ಇರಲಿಲ್ವಂತೆ. ನೋಡಿ, ಆಗಿನ ಕಾಲದಲ್ಲಿ ಬಡತನ ಇತ್ತು, ಕೈಯಲ್ಲಿ ಕಾಸು ಅಂದರೆ ಹಣ ಇರ್ತಿಲ್ವಂತೆ ಆ ಕಾಲದಲ್ಲಿ. ಹಲವು ಸಾರಿ ಮನೆಯಲ್ಲಿ ಎಲ್ಲರಿಗೂ ಕಾಫಿ ಮಾಡುವಷ್ಟು ಅನುಕೂಲ ಮನೆಯಲ್ಲಿ ಇರ್ತಿಲ್ವಂತೆ. ಕೆಲವೊಮ್ಮೆ ಅಮ್ಮ ಸ್ವಲ್ಪ ಕಾಫಿ ಪುಡಿಯಲ್ಲಿ ಒಂದು ಲೋಟ ಕಾಫಿ ಮಾಡಿ ಅಪ್ಪಯ್ಯನಿಗೆ ಕೊಟ್ಟು ಆ ಕಾಫಿ ಮಾಡಿದ ಚರಟದಲ್ಲಿ ನನಗೆ, ತನಗೆ ಮತ್ತು ನನ್ನ ಅಜ್ಜನಿಗೆ ಕೊಡುತ್ತಿದ್ದರು. ಅಜ್ಜ ಮನೆಗೆ ಹಿರಿಯರಾದ್ದರಿಂದ ನನಗೆ ಚರಟದಲ್ಲಿ ಕಾಫಿಯು ಅಂತ ಕೇಳಿದ್ದಿದೆ. ಆಗಿನ ಕಾಲದಲ್ಲಿ ಬಡತನ ಇದ್ರೂ ನೆಮ್ಮದಿ ಇತ್ತು ಕುಟುಂಬದಲ್ಲಿ. ನೋಡಿ, ಅನಂತಮೂರ್ತಿಯವರು ಅವ್ರ ಬಡತನವನ್ನು ಸಹ ಹೇಳ್ಕೊಂಡಿದ್ದಾರೆ. ಕೈಯಲ್ಲಿ ಅಂದರೆ ಅನಂತಮೂರ್ತಿಯವರ ತಂದೆ ತಾಯಿಯವರ ಕೈಯಲ್ಲಿ ಹಣ ಇಲ್ಲದಂಥ ಮನೆಯಲ್ಲಿ ಎಲ್ಲರಿಗೂ ಕಾಫಿ ಮಾಡಿ ಕೊಡುವಷ್ಟು ಹಣ ಇರಲಿಲ್ವಂತೆ. ಆಗಿನ ಕಾಲದಲ್ಲಿ ಹೆಂಗಿದ್ರೆ ನಾನೇ ಗಮನಿಸಿದ್ದೀನಿ, ಕಾಫಿ ಮಾಡಬೇಕು ಅಂದರೆ 1 ರೂಪಾಯಿ 2 ರೂಪಾಯಿ ತಗೊಂಡು ಬೆಳಿಗ್ಗೆ ಅಂಗಡಿಗೆ ಹೋಗೋರು. ಅದರಲ್ಲಿ ಬೆಲ್ಲ ತಗೊಳೋರು, ಅದು ಸ್ವಲ್ಪ 10 ಪೈಸೆ 20 ಪೈಸೆಗೆ ಕಾಫಿ ಪುಡಿ ತೊಗೊಳೋರು. ಯಾರಾದರೂ ಮನೆಗೆ ಹೋಗಿ ಹಾಲನ್ನು ಇಸ್ಕೊಬರೋರು. ಹಾಲಿಗೆ ಆಗಲೂ ಸಹ ದುಡ್ಡು ತೊಗೋತಿರಲಿಲ್ಲ, ಹಾಲನ್ನು ಉಚಿತವಾಗಿ ಕೊಡ್ತಿದ್ರು. ಹಾಲನ್ನು ಹಣಕ್ಕೆ ಮಾರಬಾರ್ದು ಅನ್ನೋ ಪರಿಸ್ಥಿತಿ ಇತ್ತು, ನಾನೇ ಗಮನಿಸ್ತೀನಿ. ನಂತರ ಬಂದು ಮನೇಲಿ ಕಾಫಿ ಮಾಡ್ಕೊಂಡು ಕುಡಿತಿದ್ರು. ಇಲ್ಲಿ ಅನಂತಮೂರ್ತಿಯವರ ಮನೆಯಲ್ಲೂ ಸಹ ಕಾಫಿ ಮಾಡುವಷ್ಟು ಅನುಕೂಲ ಅವ್ರಿಗಿರಲಿಲ್ಲ.
ಅಮ್ಮ ಏನು ಮಾಡ್ತಿದ್ರಂತೆ, ಕಾಫಿ ಪುಡಿಯಲ್ಲಿ ಒಂದು ಲೋಟ ಕಾಫಿ ಮಾಡಿಕೊಟ್ಟು ಅಪ್ಪನಿಗೆ ಕಾಫಿಯನ್ನು ಅಪ್ಪನಿಗೆ ಕೊಡ್ತಿರಂತೆ, ಅನಂತಮೂರ್ತಿಯವ್ರ ತಂದೆ ಕೊಡ್ತಿರಂತೆ. ಆ ಕಾಫಿ ಮಾಡಿದ ಚಾರ್ಟ್ ಇತ್ತಲ್ಲ, ಗಷ್ಟ ಇತ್ತಲ್ಲ, ನನಗೆಂದರೆ ಅನಂತಮೂರ್ತಿಯವರಿಗೆ, ತನಗೆಂದರೆ ಅನಂತಮೂರ್ತಿಯವರ ತಾಯಿಯವರಿಗೆ ಮತ್ತು ಅನಂತಮೂರ್ತಿಯವರ ಅಜ್ಜನಿಗೆ ಕೊಡ್ತಿದ್ರಂತೆ. ಅಜ್ಜ ಮನೆಗೆ ಎಲ್ಲರಿಗೂ ಸಹ ಹಿರಿಯರು, ಯಜಮಾನರಾಗಿದ್ರಲ್ಲ, ಅವ್ರು ಒಂದ್ಸಲ ಕೇಳ್ತಿದ್ರಂತೆ, ನನಗೆ ಚರಟದಲ್ಲಿ ಕಾಫಿ ಕೊಡ್ತೀಯಾ ಅಂತ ಕೇಳಿದ್ರಂತೆ ಅನಂತಮೂರ್ತಿಯವ್ರ ತಾಯಿಯವ್ರನ್ನ. ಮನೆಯಲ್ಲಿ ಅಜ್ಜಿಗೂ ಅಮ್ಮನಿಗೂ ಕಿರಿಕಿರಿಯಾದಾಗ ಅಜ್ಜಯ್ಯ ಸೌದೆ ತರುವ ನೆಪ ಮಾಡಿ ಕತ್ತಿ ಹಿಡಿದು ಕಾಡಿಗೆ ನಡೆದು ಬಿಡುತ್ತಿದ್ದರು. ಮಾಡ್ತಾರೆ ಅವ್ರ ಅಜ್ಜ. ಮನೆಯಲ್ಲಿ ಅಜ್ಜಿ ಮತ್ತು ಅಮ್ಮನಿಗೆ ಕಿರಿಕಿರಿ, ಮನಸ್ತಾಪಗಳಾದಾಗ, ಜಗಳಗಳಾದಾಗ ಅಜ್ಜ ಏನು ಮಾಡ್ತಿದ್ರು, ಆ ಜಗಳವನ್ನು ನೋಡಲಾರದೆ, ಮನಸ್ತಾಪವನ್ನು ನೋಡಲಾರದೆ ಸೌದೆ ಹೋಗಿ ನಾನು ಕಾಡಿಗೆ ತರ್ತೀನಿ ಅಂತ ನೆಪ ಮಾಡಿಕೊಂಡು ಕತ್ತಿ ಹಿಡ್ಕೊಂಡು ಕಾಡಿಗೆ ನಡೆದು ಹೋಗ್ತಿದ್ರಂತೆ. ನಾನೂ ಹಠ ಹಿಡಿದು ಅವರ ಜೊತೆಗೆ ಹೋಗ್ತಿದ್ದೆ. ಅನಂತಮೂರ್ತಿಯವರು ಸಹ ಅವರ ಅಜ್ಜನ ಜೊತೆ ಕಾಡಿಗೆ ಹೋಗ್ತಾಯಿದ್ರು. ಅಮ್ಮನಿಗೆ ನಾನು ಹೀಗೆ ಅಜ್ಜನಿಗೆ ಜೊತೆ ಪಟ್ಟಾಂಗ ಮಾಡುತ್ತಾ ಅಲೆಯುವುದು ಇಷ್ಟವಾಗುತ್ತಿರಲಿಲ್ಲ. ಇಲ್ಲಿ ಪಟ್ಟಾಂಗ ಅಂತ ಇದೆ, ಗಮನಿಸಿ ಈ ಪದವನ್ನು, ಇದರ ಅರ್ಥವನ್ನು ತಿಳ್ಕೊಳ್ಳಿ. ಪಟ್ಟಾಂಗ ಅಂದರೆ ಹರಟೆ, ಸುಮ್ಮನೆ ಕಾಲಹರಣ ಮಾಡೋದು ಅಂತ ಈ ಪದದ ಅರ್ಥ. ಇದು ಅವ್ರ ತಾಯಿಗೆ ಇಷ್ಟ ಆಗ್ತಿರ್ಲಿಲ್ವಂತೆ. ಮಗ ಚೆನ್ನಾಗಿ ಓದಿ ವಿದ್ಯಾವಂತನಾಗಿ ಉತ್ತಮವಾದ ನೌಕರಿ ಇಟ್ಕೋಬೇಕು ಅನ್ನೋದು ಅನಂತಮೂರ್ತಿಯವರ ತಾಯಿಯ ಆಸೆಯಾಗಿತ್ತು. ಅಂತಹ ಸಮಯದಲ್ಲಿ ಏನೇನೋ ನೆವ ಮಾಡಿಕೊಂಡು ನಾನು ಕಾಡು ಹರಟೆಯಲ್ಲೇ ಕಾಲ ಕಳೆಯುತ್ತಾ ಅಕ್ಷರ ತಿದ್ದುತ್ತಿಲ್ಲವೆಂದು ಅಜ್ಜಯ್ಯನಿಗೆ ಎದುರೇ ಬೈಯುತ್ತಿದ್ದರು. ನೋಡಿ, ಅನಂತಮೂರ್ತಿಯವರಿಂದಾಗಿ ಅವ್ರ ಅಜ್ಜ ಬೈಸ್ಕೋತಾ ಇದ್ರು. ಏನೇನೋ ನೆಪ ಮಾಡಿಕೊಂಡು ನನ್ನ ಮಗ ಕಾಡು ಹರಟೆ ಹೊಡಿತಿದ್ದಾನೆ, ನಿನ್ನ ಜೊತೆಯ ಕಾಲ ಕಳೀತಿದ್ದಾನೆ, ಅಕ್ಷರ ತಿದ್ತಾ ಇಲ್ಲ, ನೀವು ಅವನಿಗೆ ಬಹಳ ಸಲಿಗೆಯನ್ನು ಕೊಟ್ಟಿದ್ದೀರಾ ಅಂತ ಅಜ್ಜಯ್ಯನಿಗೆ ಅನಂತಮೂರ್ತಿಯವರ ಸಮ್ಮುಖದಲ್ಲೇ ಬೈತಾ ಇದ್ರಂತೆ. ಇಲ್ಲಿಗೆ ಅಮ್ಮ ಎಂಬ ಪಾಠವು ಮುಗಿಯಿತು. ಎಲ್ಲರೂ ಸಹ ಈ ವಿಡಿಯೋವನ್ನು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಎಲ್ಲರಿಗೂ ಸಹ ಧನ್ಯವಾದಗಳು.